ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ನಮ್ಮ ನೋ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಇದೀಗ ನಾನೀಗ ಕೊನೆಯ ಭಾಗ ಎಂಟು ಮಾಡ್ತಾ ಇದ್ದೇನೆ. ಸೊ ಇದರಲ್ಲಿ ನೀವು ನಾಯಕತ್ವ ಮತ್ತೆ ಅತಿ ಪ್ರಮುಖವಾಗಿ ಮೌಲ್ಯಮಾಪನಕ್ಕೆ ಸಂಬಂಧಿಸಿದ ಕೆಲವೊಂದಿಷ್ಟು ಪ್ರಮುಖ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತೀವಿ. ಹಾಗಾದ್ರೆ ಈ ಇದಿನ ಹಿಂದಿನ ಏಳು ಭಾಗಗಳಲ್ಲಿ ನಾವು ಯಾವ್ದ್ರ ಬಗ್ಗೆ ಚರ್ಚೆ ಮಾಡಿದೀವಿ ಅನ್ನೋದು ನೋಡ್ತಾ ಹೋದ್ರೆ, ನಾವು ಹಿಂದಿನ ಮೊದಲನೇ ಒಂದು ಭಾಗದಲ್ಲಿ ನೋಡಿ ಸಮನ್ವಯ ಶಿಕ್ಷಣಕ್ಕೆ ಸಂಬಂಧಿಸಿದ ಕಂಪಲ್ಸರಿ ನಿಮ್ಗೆ ಎರಡರಿಂದ ಮೂರು ಅಂಕಗಳು ಈ ಒಂದು ಪಾಠದಿಂದ ಬರುತ್ತೆ ಸಮನ್ವಯ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ. ಅದರಲ್ಲಿ ಮಕ್ಕಳ ಕಲಿಕಾ ವಿಧಗಳು, ಪ್ರತಿಭಾವಂತ ಮಕ್ಕಳು, ಸೃಜನಶೀಲ ಮಕ್ಕಳು, ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳ ಬಗ್ಗೆ ನಾವು ಭಾಗ ಒಂದರಲ್ಲಿ ಚರ್ಚೆ ಮಾಡಿದೀವಿ. ಭಾಗ ಎರಡರಲ್ಲಿ ಸಹ ಅಷ್ಟೇ ಆ ಉಳಿದಂತಹ ಪ್ರತಿಭಾವಂತ ಮಕ್ಕಳೆಲ್ಲ ಒಂದು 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 ಭಾಗದಲ್ಲಿ ಚರ್ಚೆ ಮಾಡಿದೀವಿ. ಸೃಜನಶೀಲ ಮಕ್ಕಳು ಮತ್ತೆ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳು, ಅದರಲ್ಲೂ ಸಹ ಭಾಗ ಎರಡರಲ್ಲಿ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳು ಮತ್ತೆ ಐ ಕ್ಯೂಗೆ ಸಂಬಂಧಿಸಿದ ಕೆಲವೊಂದಿಷ್ಟು ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡಿದೀವಿ. ಭಾಗ ಮೂರರಲ್ಲಿ I Q ಮೇಲೆ ಸಂಬಂಧಿಸಿದ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಬಿಡಿಸಿದೀವಿ. ಅಂದ್ರೆ I Q ಸಮಸ್ಯೆಗಳು ಹೇಗೆ ಬರ್ತಾ ಹೋಗುತ್ತೆ, ಪೇಪರ್ ಒನ್ ಮತ್ತೆ ಪೇಪರ್ ಟೂಗೆ ಹಲವಾರು ಬಾರಿ ಪ್ರಶ್ನೆಗಳು ಇಲ್ಲಿಂದ ಬಂದಿದ್ದಾವೆ, ಅದನ್ನು ಸಹ ನಾವು ಡಿಸ್ಕಷನ್ ಮಾಡಿದ್ವಿ. ಮತ್ತೆ ಇಲ್ಲಿ ಸೃಜನಶೀಲ ಮಕ್ಕಳ ಬಗ್ಗೆ ಭಾಗ ಮೂರಲ್ಲಿ ನಾವು ಚರ್ಚೆ ಮಾಡಿದ್ವಿ. ಮತ್ತೆ ಐ ಕ್ಯೂಗೆ ಸಂಬಂಧಿಸಿದಂತೆ ಇನ್ನೂ ಹಲವಾರು ಪ್ರಮುಖ ಪ್ರಶ್ನೆಗಳನ್ನ ಭಾಗ ನಾಲ್ಕರಲ್ಲಿ ಚರ್ಚೆ ಮಾಡಿದ್ವಿ. ಅದಾದ ನಂತರ ಭಾಗ ಐದರಲ್ಲಿ ನಾವು ಯಾವ್ದ್ರ ಬಗ್ಗೆ ಚರ್ಚೆ ಮಾಡಿದ್ವಿ, ಸೃಜನಶೀಲ ಮಕ್ಕಳು ಮತ್ತೆ ಸೃಜನಶೀಲ ಮಕ್ಕಳ ಅಲ್ಲಿರುವಂತಹ ಕೆಲವೊಂದಿಷ್ಟು ಅವರು ಯಾವ ರೀತಿಯಾಗಿ ಶೈಕ್ಷಣಿಕವಾಗಿ ಅವರಿಗೆ ಕೆಲವೊಂದಿಷ್ಟು ಕಾರ್ಯಕ್ರಮಗಳನ್ನ ಒದಗಿಸ್ಕೊಡ್ಬೇಕು ಎನ್ನುವಂಥದ್ರ ಬಗ್ಗೆ ನಾವು ಇಲ್ಲಿ ಮಾತಾಡಿದ್ವಿ. ಅವೆಲ್ಲ ಸಹ M C Q questions. Yes, ಇನ್ನು ಅದಾದ್ಮೇಲೆ ಭಾಗ ಆರರಲ್ಲಿ ನಾವು ಯಾವ್ದ್ರ ಬಗ್ಗೆ ಮಾತಾಡಿದ್ವಿ, ವ್ಯಕ್ತಿತ್ವದ ಬಗ್ಗೆ, ಪರ್ಸನಾಲಿಟಿ ಬಗ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಟಾಪಿಕ್ ಇದಾಗಿದೆ. ವ್ಯಕ್ತಿತ್ವದ ಬಗ್ಗೆ ಅಲ್ಲಿ ನಾವು ಮಾತಾಡಿದ್ವಿ. ಮತ್ತೆ ಅದಾದ ನಂತರ ಭಾಗ ಏಳರಲ್ಲಿ ನಾವು ವ್ಯಕ್ತಿತ್ವ ಮತ್ತೆ ಮಾನಸಿಕ ಆರೋಗ್ಯಕ್ಕೆ ಸಂಬಂಧಿಸಿದಂತೆ, ಒಬ್ಬ ವ್ಯಕ್ತಿ ಆರೋಗ್ಯವಾಗಿರ್ಬೇಕಂದ್ರೆ ಕೇವಲ ದೈಹಿಕ ಆರೋಗ್ಯ ಸಾಕಾಗೋದಿಲ್ಲ, ಮಾನಸಿಕ ಆರೋಗ್ಯವೂ ತುಂಬಾ ಇಂಪಾರ್ಟೆಂಟ್ ಅಂತ ನಾವಲ್ಲಿ ತಿಳ್ಕೊಳ್ತಾ ಹೋದ್ವಿ. ಜೊತೆಗೆ ಇವತ್ತಿನ ತರಗತಿ ಇದು ಭಾಗ ಎಂಟು. ಸೊ ಇಲ್ಲಿ ನಾವೇನ್ ತಿಳ್ಕೊಂಡಿದೀವಿ, ಇಲ್ಲಿ ನಾಯಕತ್ವ ಮತ್ತೆ ಮೌಲ್ಯಮಾಪನಕ್ಕೆ ಸಂಬಂಧಿಸಿದ ಕೆಲವೊಂದಿಷ್ಟು ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತೀವಿ. ಎಸ್ ಸ್ನೇಹಿತರೆ, ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರರು, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತೀರಾ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತ ಎಲ್ಲಾ ತರಗತಿಗಳ ನೋಟಿಫಿಕೇಶನ್ ನಿಮ್ಗೆ ಮೊದಲೇ ಸಿಗುತ್ತೆ. ಎಸ್, ನೀವು ಮಾಡಬೇಕಾದ ಸಹಾಯ ಇಷ್ಟೇ, ಜಸ್ಟ್ ಈ ವಿಡಿಯೋಗೊಂದು ಲೈಕ್ ಅನ್ನ ಕೊಡುವಂತದ್ದು. ಎಸ್, ಇವತ್ತಿನ ಈ ಪ್ರಶ್ನೆ ಕೊನೆಯ ಒಂದು ಭಾಗವಾಗಿ ನೀವು ನೋಡಬಹುದು, ಕೊನೆಯ ಒಂದು ವಿಡಿಯೋದಲ್ಲಿ ಏಳನೇ ಭಾಗದಲ್ಲಿ ಕೊನೆಯ ಪ್ರಶ್ನೆಯಾಗಿ ಇದಿತ್ತು, ಉತ್ತಮ ನಾಯಕನ ಈ ಕೆಳಗಿನ ಯಾವ ಗುಣಗಳು ಹೊಂದಿರುತ್ತಾನೆ ಎನ್ನುವಂಥದ್ದು. ತೀರ್ಮಾನ ತೆಗೆದುಕೊಳ್ಳುವ ಗುಣ ಆಗಿರ್ಬೋದು, ಯೋಜನೆ ಹಾಕುವ ಗುಣ ಆಗಿರ್ಬೋದು, ಸಮಯ ಪ್ರಜ್ಞೆ ಆಗಿರ್ಬೋದು, ಮೇಲಿನ ಎಲ್ಲವೂ ಅಂತ ಇದೆ. ಯಾವ್ದಾಗ್ತಾ ಹೋಗುತ್ತೆ, ಮೇಲಿನ ಎಲ್ಲವೂ ಸಹ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಇದನ್ನ ನಾವು ಆಲ್ರೆಡಿ ಡಿಸ್ಕಷನ್ ಮಾಡಿದ್ದೇನೆ ಲಾಸ್ಟ್ ವಿಡಿಯೋದಲ್ಲಿ. ಇಲ್ಲಿಗೆ ಏನಕ್ಕೆ ತಂದ್ರಿ ಅಂತಂದ್ರೆ, ಸೊ ಅಲ್ಲಿ ಒಂದು ಪ್ರಶ್ನೆಯ ಬಗ್ಗೆ ನಾನು ನಿಮ್ಗೆ ಇದಕ್ಕೆ ಸಂಪೂರ್ಣವಾಗಿ ನಿಮ್ಗೆ ವಿವರಣೆಯನ್ನು ಕೊಡಬೇಕಿತ್ತು, ಆ ಒಂದು ಕಾರಣಕ್ಕೋಸ್ಕರ ಈ ಪ್ರಶ್ನೆಯನ್ನು ತಂದಿದ್ದೀವಿ. ತೀರ್ಮಾನ ತೆಗೆ ಒಬ್ಬ ನಾಯಕ ಅಂತಂದ್ರೆ ತೀರ್ಮಾನ ತೆಗೆದುಕೊಳ್ಳುವಲ್ಲೂ ಸಹ ಅವನು ನಿಪುಣನಾಗಿರಬೇಕು, ಯೋಜನೆ ಹಾಕುವಲ್ಲೂ ಸಹ ಒಂದು ನಿಪುಣನಾಗಿರಬೇಕು, ಅತಿ ಪ್ರಮುಖವಾಗಿ ಸಮಯ ಪ್ರಜ್ಞೆ ಅನ್ನುವಂಥದ್ದು ಅವನಿಗಿರಬೇಕು. ಸೊ ಆಪ್ಷನ್ ಡಿ ಮೇಲಿನ ಎಲ್ಲವೂ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ನೋಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ನಾಯಕತ್ವದ ಬೆಳವಣಿಗೆಯು ಈ ವಿಧಾನದಿಂದ ಹೆಚ್ಚು ಪರಿಣಾಮಕಾರಿಯಾಗುತ್ತೆ ಅಂತ ಕೇಳಿದರೆ, ನಾಯಕತ್ವದ ಬೆಳವಣಿಗೆ, ಒಬ್ಬರ ನಾಯಕತ್ವದ ಬೆಳವಣಿಗೆ ನಮ್ಗೆ ಹೇಗೆ ಬೆಳೆಯುತ್ತೆ ಒಂದು ಮಗುವಿನಲ್ಲಿ? ಪ್ರಯತ್ನ ದೋಷ, ನಮ್ಯತೆ, ಅನುಕರಣೆ, ವೈಚಾರಿಕತೆ ಅಂತ ಇದೆ. ಸೊ ಯಾವ್ದ್ರಿಂದ ಆಗುತ್ತೆ ನಮ್ಗೆ ಸಾಮಾನ್ಯವಾಗಿ? ಸೊ ಇದಾಗುವಂತದ್ದು ನಮ್ಗೆ ಸಂಬಂಧಿಸುತ್ತೆ. ನಾವು ಸಾಮಾನ್ಯವಾಗಿ ಪ್ರಯತ್ನ ದೋಷದಿಂದ ನಮ್ಗೆ ನಾಯಕತ್ವದ ಬೆಳವಣಿಗೆ ಆಗೋದಿಲ್ಲ. ಪ್ರಯತ್ನ ದೋಷ ಅಂತಂದ್ರೆ ಸೊ ನಾವಷ್ಟು ನಾವೇ ನಾವು ಏನ್ ಮಾಡ್ತಾ ಹೋಗ್ತೀವಿ, ಪ್ರಯತ್ನಗಳನ್ನ ಮಾಡ್ತಾ ಹೋಗ್ತೀವಿ. ಸೊ ಆಪ್ಷನ್ ಎ ಆಗೋದಿಲ್ಲ. ಇನ್ನ ಆಪ್ಷನ್ ಬಿ ನಮ್ಯತೆ ಅಂತ ಇದೆ. ಸೊ ನಮ್ಯತೆ ಎನ್ನುವಂಥದ್ದು ಒಬ್ಬ ನಾಯಕನಲ್ಲಿ ಇರಬೇಕಾದಂತ ಗುಣ.
ಆದ್ರೆ ನಾಯಕತ್ವದ ಬೆಳವಣಿಗೆಯು ಯಾವ ವಿಧಾನದಿಂದ ಬೆಳೀತಾ ಹೋಗುತ್ತೆ ಅಂತಂದ್ರೆ ಸಾಮಾನ್ಯ ನಾವಲ್ಲಿ ಅನುಕರಣೆಗೂ ಹೋಗ್ತೀವಿ, ಅನುಕರಣೆಯು ಸಹ ನಾಯಕತ್ವದಿಂದ ನಾಯಕತ್ವ ಬೆಳವಣಿಗೆಗೆ ಸಹಾಯ ಮಾಡಬಹುದು. ಆದ್ರೆ ವೈಚಾರಿಕತೆ ಎನ್ನುವಂತ ವಿಧಾನ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಏನು ವೈಚಾರಿಕತೆ ಎನ್ನುವಂಥದ್ದು? ರ್ಯಾಷನಾಲಿಟಿ ಅಂತ ಕರೀತಾ ಹೋಗ್ತೀವಿ. ಈ ಈ ವಿಧಾನದಿಂದ ನಾವು ಹೆಚ್ಚಿನ ಒಂದು ಪರಿಣಾಮದಿಂದ ನಾಯಕತ್ವವನ್ನು ಪಡ್ಕೊಳ್ತಾ ಹೋಗ್ಬೋದು. ಸರ್ ಅನುಕರಣೆಯಿಂದ ಆಗಲ್ವಾ? ಅನುಕರಣೆಯಿಂದನೂ ಆಗುತ್ತೆ. ಆದ್ರೆ ವೈಚಾರಿಕತೆ ಎನ್ನುವಂಥದ್ದು ಈ ಒಂದು ವಿಧಾನದ ಹೆಚ್ಚು ಪರಿಣಾಮಕಾರಿ. ಈ ವೈಚಾರಿಕತೆ ಅನ್ನುವಂಥದ್ದು ಒಂದು ತಾರ್ಕಿಕ ಚಿಂತನೆ ಆಗ್ಬೋದು, ಒಂದು ವಿಷಯದ ಬಗ್ಗೆ ವಿಶ್ಲೇಷಣೆ ಮಾಡಬಹುದು, ಸತ್ಯಗಳ ಆಧಾರದ ಮೇಲೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತದ್ದಾಗಿರ್ಬೋದು. ಈ ಎಲ್ಲಾ ಕೌಶಲ್ಯಗಳನ್ನ ಈ ವೈಚಾರಿಕತೆ ಎನ್ನುವಂಥದ್ದು ಒಳಗೊಂಡಿರುತ್ತೆ. ಇನ್ನ ಪ್ರಯತ್ನ ದೋಷ ಎನ್ನುವಂಥದ್ದು ಇದು ಕಲಿಕೆಯ ಒಂದು ವಿಧಾನ. ಇದು ಒಂದು ಅತ್ಯಂತ ಪ್ರಮುಖವಾಗಿ ನಾಯಕತ್ವ ಬೆಳವಣಿಗೆ ಒಂದು ದಕ್ಷ ವಿಧಾನ ಅಲ್ಲ ಅಂತ ನಾವು ತಿಳ್ಕೊಳ್ತಾ ಹೋಗ್ಬೋದು. ಇನ್ನ ಫ್ಲೆಕ್ಸಿಬಿಲಿಟಿ ಅನ್ನೋದ್ರ ಬಗ್ಗೆ ಹೇಳಿದೀನಿ, ಅನುಕರಣೆ ಬಗ್ಗೆನೂ ಹೇಳಿದೀನಿ. ಸೊ ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಮಕ್ಕಳಲ್ಲಿ ನಾಯಕತ್ವ ಗುಣ ಬೆಳೆಸಲು ಈ ಕೆಳಗಿನ ಯಾವ ಕಾರ್ಯಕ್ರಮವು ಹೆಚ್ಚು ಪರಿಣಾಮಕಾರಿಯಾಗಿದೆ ಅಂತ ಕೇಳಿದರೆ ಚರ್ಚಾ ಸ್ಪರ್ಧೆ, ವಿಚಾರಗೋಷ್ಠಿ, ಎನ್ ಸಿ ಸಿ ಸ್ಕೌಟ್ಸ್, ಪ್ರಬಂಧ ಸ್ಪರ್ಧೆ ಅಂತ ಇದೆ. ಸೊ ಇದ್ರ ಬಗ್ಗೆ ನಿಮ್ಗೆ ಈಸಿಯಾಗಿ ಗೊತ್ತಿರುತ್ತೆ, ಯಾವ್ದ್ರ ಬಗ್ಗೆ ನಾವು ಯಾವ್ದ್ರಲ್ಲಿ ನಾವು ಹೆಚ್ಚಾಗಿ ನಾಯಕತ್ವ ಗುಣಗಳನ್ನು ಮಕ್ಕಳಲ್ಲಿ ನಾವು ನೋಡ್ತಾ ಹೋಗ್ಬೋದು. ಎಸ್, ಯಾವ್ದ್ರಲ್ಲಿ? N C C scouts and guides. ಆ ಸ್ಕೌಟ್ಸ್ ಅಂಡ್ ಗೈಡ್ಸ್ ನ ಮಕ್ಕಳಿಗೆ ನಾವ್ ಏನ್ ಬೆಳೆಸ್ತಾ ಹೋಗ್ತೀವಿ? ನಾಯಕತ್ವ ಗುಣ ಬರ್ಲಿ ಎನ್ನುವಂಥದ್ದು. ನೋಡಿ, ಇವತ್ತಿನ ಕಾನ್ಸೆಪ್ಟ್ ಇರುವಂತದ್ದೇ ನಾಯಕತ್ವ ಆಧಾರಿತವಾಗಿ ಮತ್ತೆ ಮೌಲ್ಯಮಾಪನಕ್ಕೆ ಸಂಬಂಧಿಸಿದಂತೆ. ಈ ಎಲ್ಲಾ ಪ್ರಶ್ನೆಗಳು ನಾಯಕತ್ವಕ್ಕೆ ಸಂಬಂಧಿಸಿದ ಕೆಲವೊಂದಿಷ್ಟು ಪ್ರಶ್ನೆಗಳಾಗಿದ್ದಾವೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ನೋಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಸಮೂಹದಲ್ಲಿನ ವ್ಯಕ್ತಿ ವ್ಯಕ್ತಿಗಳ ನಡುವಿನ ಸಂಬಂಧವನ್ನ ಪತ್ತೆ ಹಚ್ಚುವ ಪರೀಕ್ಷಣ ಯಾವುದು? ಮೌಲ್ಯಮಾಪನಕ್ಕೂ ಸಂಬಂಧಿಸಿ ಇವತ್ತಿನ ತಮ್ಮನೇಲಿ ನೋಡಿದ್ರೆ ಕೇವಲ ನಾಯಕತ್ವ ಅಷ್ಟೇ ಅಲ್ಲ, ಮೌಲ್ಯಮಾಪನಕ್ಕೂ ಸಂಬಂಧಿಸಿದ ಪ್ರಶ್ನೆಗಳಿದಾವೆ. ಸಮೂಹದಲ್ಲಿನ ವ್ಯಕ್ತಿ ವ್ಯಕ್ತಿಗಳ ನಡುವಿನ ಸಂಬಂಧವನ್ನ ಪತ್ತೆ ಹಚ್ಚುವ ಪರೀಕ್ಷಣ, ಬುದ್ಧಿ ಪರೀಕ್ಷಣ, ಸಮಾಜ ಮಿತಿ ಪರೀಕ್ಷಣ, ವ್ಯಕ್ತಿತ್ವ ಪರೀಕ್ಷಣ, ಆಸಕ್ತಿ ಪರೀಕ್ಷಣ. ನೋಡಿ, ಆಸಕ್ತಿಯನ್ನ ನೀವು ಈಸಿಯಾಗಿ ಕ್ಯಾನ್ಸಲ್ ಮಾಡ್ತೀರಾ. ಸೊ ಇನ್ನೆಲ್ಲಿ ನೀವು ಕನ್ಫ್ಯೂಷನ್ ಆಗ್ತಾ ಹೋಗ್ತೀರಾ? ಸೊ ಇದಕ್ಕೆ ಸಂಬಂಧಿಸಿದಂತೆ ಬುದ್ಧಿ ಪರೀಕ್ಷಣದಲ್ಲೂ ಸಹ ನೀವು ಕ್ಯಾನ್ಸಲ್ ಮಾಡ್ಬಿಡ್ತೀರಾ. ವ್ಯಕ್ತಿತ್ವನ ಸಮಾಜ ಮಿತಿನ ಅಂತ ಕೇಳ್ತಾ ಹೋಗ್ಬೋದು. ನೋಡಿ, ಒಬ್ಬ ಸಮೂಹದಲ್ಲಿ, ಸಮೂಹ ಅಂತ ಇಲ್ಲೇ ಇದೆ, ಸಮೂಹ ಅಂದ್ರೆ ಒಂದು ಸಮಾಜದಲ್ಲಿ ವ್ಯಕ್ತಿ ವ್ಯಕ್ತಿಗಳ ನಡುವಿನ ಸಂಬಂಧವನ್ನ ಪತ್ತೆ ಹಚ್ಚುವ ಪರೀಕ್ಷಣ ಸಮಾಜ ಮಿತಿ ಪರೀಕ್ಷಣ ಅಂತ ಕರಿತೀವಿ. ಸೊ ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಹಾಕ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ ಸ್ವಲ್ಪ ವ್ಯಕ್ತಿತ್ವ ಪರೀಕ್ಷಣ ಆಗೋದಿಲ್ಲ. ಕೇವಲ ವ್ಯಕ್ತಿ ವ್ಯಕ್ತಿ ಅಷ್ಟೇ ಅಂತ ಬಂದಿದ್ರೆ, ಒಂದು ಇಬ್ಬರು ವ್ಯಕ್ತಿಗಳ ನಡುವಿನ ಸಂಬಂಧವನ್ನ ಕೇಳೋದಾದ್ರೆ ಅದು ವ್ಯಕ್ತಿತ್ವ ಪರೀಕ್ಷಣ ಆಗುತ್ತೆ. ಸಮೂಹದಲ್ಲಿ ವ್ಯಕ್ತಿ ವ್ಯಕ್ತಿಗಳ ನಡುವೆ ಸಂಬಂಧ ಅಂದ್ರೆ ಅಲ್ಲಿ ಹಲವಾರು ಜನ ಇರ್ತಾರೆ, ಅದು ಸಮಾಜ ಮಿತಿ ಪರೀಕ್ಷಣಕ್ಕೆ ಒಂದು ಉತ್ತಮವಾಗಿರುವಂತಹ ವಿಧಾನ ಆಗಿರುತ್ತೆ. ಈ ಕೆಳಗಿನವುಗಳಲ್ಲಿ ತಾತ್ಕಾಲಿಕ, ಸರಿ ಒಂದು ನಿಮಿಷ, ಈ ಕೆಳಗಿನವುಗಳಲ್ಲಿ ತಾತ್ಕಾಲಿಕ ಸಮೂಹ ಯಾವುದು? ತರಗತಿ, ಸಂಘ, ಸಮುದಾಯ, ಜನಸ್ತೋಮ. ಜನಸ್ತೋಮ ಅನ್ನೋದು ತರಗತಿ ಅಂತಂದ್ರೆ ಏನ್ ಮಾಡ್ತಾ ಹೋಗ್ತೀವಿ? ಸೊ ನಮ್ಗೆ ಸಾಮಾನ್ಯವಾಗಿ ತಾತ್ಕಾಲಿಕ ಸಮೂಹಗಳು ಅಂತಂದ್ರೆ ಒಂದು ನಿರ್ದಿಷ್ಟ ಸಮಯದವರೆಗೆ ಮಾತ್ರ ಇರುವಂತದ್ದು, ತಾತ್ಕಾಲಿಕವಾಗಿರ್ತವೆ, ತದನಂತರ ಅವೇನಾಗ್ತಾ ಹೋಗ್ತವೆ, ಅಲ್ಲಿ ಯಾವುದೇ ರೀತಿಯಾಗಿ ಆ ಸಮೂಹಗಳು ಇರೋದಿಲ್ಲ. ಇದಕ್ಕೆ ಸಂಬಂಧಿಸಿದಂತೆ ಜನಸ್ತೋಮ ಎನ್ನುವಂಥದ್ದು. ಏನಕ್ಕೆ ಜನಸ್ತೋಮ ಅಂತಂದಾಗ ಏನಾಗುತ್ತೆ, ಅಲ್ಲಿ ಏನಾದ್ರು ಒಂದು ಘಟನೆ ಆಗಿದೆ, ಫಾರ್ ಎಕ್ಸಾಂಪಲ್ ಎಲ್ಲೋ ಒಂದು ದಾರಿಯಲ್ಲಿ ರಸ್ತೆಯಲ್ಲಿ ಆಕ್ಸಿಡೆಂಟ್ ಆಗಿದೆ ಅಂದ್ರೆ ಅಲ್ಲಿ ಏನ್ ಮಾಡ್ತಾರೆ, ಜನರು ಗುಂಪನ್ನು ಕಟ್ತಾರೆ, ಜನಸ್ತೋಮ ಆಗುತ್ತೆ. ಆ ಜನಸ್ತೋಮ ಆದಾಗ ಏನಾಗ್ತಾ ಹೋಗುತ್ತೆ, ಸೊ ಅಲ್ಲಿ ಅವ್ರು ಸ್ವಲ್ಪ ಹೊತ್ತು ಅಲ್ಲಿರ್ತಾರೆ, ಅದಾದ್ಮೇಲೆ ಏನಾಗುತ್ತೆ, ಆ ಸಮೂಹ ಅಲ್ಲಿಂದ ಹೊರಟೋಗುತ್ತೆ, ಅದು ತಾತ್ಕಾಲಿಕ ಸಮೂಹ ಆಗಿರುತ್ತೆ. ಆದ್ರೆ ಈ ತರಗತಿ ಆಗಿರ್ಬೋದು, ಸಂಘ ಆಗಿರ್ಬೋದು, ಸಮುದಾಯಗಳಾಗಿರ್ಬೋದು, ಇವೆಲ್ಲವೂ ಸಹ ಹೆಚ್ಚು ಶಾಶ್ವತವಾದ ಅಥವಾ ಕೆಲವೊಂದಿಷ್ಟು ದೀರ್ಘವಾದಂತಹ ಸಾಮಾಜಿಕ ಗುಂಪುಗಳಾಗಿರ್ತವೆ. ತಾತ್ಕಾಲಿಕ ಸಮೂಹ ಯಾವ್ದಾಗುತ್ತೆ? ಜನಸ್ತೋಮ ಆಗುತ್ತೆ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಎಸ್, ಇನ್ನ ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಉತ್ತಮ ಸಮೂಹದ ಲಕ್ಷಣವಲ್ಲ? ಸಂವಹನ, ಅನೋನ್ಯ ಸಂಬಂಧ, ಏಕತೆ, ವಿಘಟನೆ. ನಿಮ್ಗೆ ಈ ಕ್ವಶನ್ ಓದ್ ತಕ್ಷಣ ನಿಮ್ಗೆ ಈಸಿಯಾಗಿ ಅರ್ಥ ಆಗ್ಬಿಡುತ್ತೆ ಯಾವ್ದು ಅಂತ. ಯಾವುದು ಉತ್ತಮ ಸಮೂಹದ ಲಕ್ಷಣವಲ್ಲ? ಸಮೂಹ ಅಂದ್ರೆ ಸಮುದಾಯ. ಒಂದು ಸಮುದಾಯ ಚೆನ್ನಾಗಿರ್ಬೇಕು ಅಂತಂದ್ರೆ ಅವ್ರ ಆ ಜನಗಳ ಮಧ್ಯೆ ಏನಿರ್ಬೇಕು? ಉತ್ತಮ ಸಂಬಂಧ ಇರಬೇಕು, ಅನೋನ್ಯ ಸಂಬಂಧಗಳಿರ್ಬೇಕು, ಅವರಲ್ಲಿ ಏಕತೆ ಅನ್ನೋದಿರ್ಬೇಕು, ವಿಘಟನೆ ಅನ್ನೋದು ಇರಬಾರ್ದು. ಯಾವುದು ಉತ್ತಮ ಸಮೂಹದ ಲಕ್ಷಣವಲ್ಲ ಅಂತಂದ್ರೆ ವಿಘಟನೆ ಎನ್ನುವಂಥದ್ದು. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಸಮೂಹದ ಯಾರಿಂದಲೂ ಆಯ್ಕೆ ಮಾಡಲ್ಪಡದ ಹಾಗೂ ಯಾರನ್ನೂ ಆಯ್ಕೆ ಮಾಡದವರನ್ನ ಏನೆಂದು ಕರೆಯುತ್ತಾರೆ ಅಂತ ಕೊಟ್ಟಿದ್ದಾರೆ. ಸಮೂಹ ಅಂತಂದ್ರೆ ಒಂದು ಸಮುದಾಯ ಅಥವಾ ಒಂದು ಸಮಾಜ ಯಾರಿಂದಲೂ ಆಯ್ಕೆ ಮಾಡಲ್ಪಡದ ಹಾಗೂ ಯಾರನ್ನೂ ಆಯ್ಕೆ ಮಾಡದವ್ರನ್ನ ಏನ್ ಕರಿತೀವಿ? ನಕ್ಷತ್ರ, ಏಕಾಂಗಿ, ನಾಯಕ, ತಿರಸ್ಕೃತ ಅಂತ. ಎಲ್ಲರೂ ಆಯ್ಕೆ ಮಾಡಿದ್ರೆ ಅವನನ್ನ ನಾಯಕ ಅಂತ ಕರಿತೀವಿ, ಯಾರು ಆಯ್ಕೆ ಮಾಡಿಲ್ಲ ಅಂತಂದ್ರೆ ಅವನ ತಿರಸ್ಕೃತ ಅಂತ ಕರಿತೀವಿ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಏಕಾಂಗಿ ಆಗೋದಿಲ್ಲ ಅವನು, ಯಾರಿಂದಲೂ ಆಯ್ಕೆ ಮಾಡಿಲ್ಲ ಅಂತಂದ್ರೆ ಅವ್ನು ತಿರಸ್ಕೃತ ಅಂತ ಅಷ್ಟೇ, ಏಕಾಂಗಿ ಅಂತ ಅಲ್ಲ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಯಾವ ಒಂದು ಪಂದ್ಯದಲ್ಲಿ ಗುಂಪು ಒಂದಾಗುವಿಕೆ ಈ ಕೆಳಗಿನ ಯಾವುದಕ್ಕೆ ಸಹಾಯಕವಾಗುತ್ತದೆ? ಉದ್ವೇಗ, ಆಕ್ರಮಣಕಾರಿ ಮನೋಭಾವಕ್ಕೆ, ಮುಂದಾಳತ್ವಕ್ಕೆ, ತಂಡದ ಜಯಕ್ಕೆ ಅಂತ ಇದೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಯಾವ್ದಾಗ್ತಾ ಹೋಗುತ್ತೆ? ಒಂದು ಪಂದ್ಯದಲ್ಲಿ ಈಗ ಒಂದು ಒಂದು ಯಾವುದೋ ಒಂದ್ ಎರಡು ಪಂದ್ಯ ಆಗ್ತಾ ಇದೆ, ಕ್ರಿಕೆಟ್ ಪಂದ್ಯನೋ ಕಬಡ್ಡಿ ಪಂದ್ಯನೋ ಆಗ್ತಾ ಇದೆ. ಸೊ ಅಲ್ಲಿ ಗುಂಪು ಪಂದ್ಯಗಳಲ್ಲಿ ಏನಾಗ್ಬೇಕು? ಎಲ್ಲರೂ ಒಟ್ಟಿಗೆ ಆಡ್ಬೇಕು. ಒಬ್ಬೊಬ್ಬರೇ ಆಡಿದ್ರೆ ಏನಾಗುತ್ತೆ? ಆ ಪಂದ್ಯದಲ್ಲಿ ಒಗ್ಗಟ್ಟು ಇರೋದಿಲ್ಲ. ಸೊ ಯಾವಾಗ ಆ ಪಂದ್ಯದಲ್ಲಿ ಎಲ್ಲರೂ ಒಂದಾಗ್ತಾ ಇದೆ, ಗುಂಪು ಪೂರ್ತಿ ಒಂದಾಗ್ತಾ ಇದೆ ಅಂತಂದ್ರೆ ಏನ ಏನಕ್ಕೆ ಅರ್ಥ? ಅವರು ಆ ತಂಡದ ಜಯಕ್ಕೆ ಆಡ್ತಾ ಇದ್ದಾರೆ. ಆಪ್ಷನ್ ಡಿ ತಂಡದ ಜಯಕ್ಕೆ ಅನ್ನುವಂಥದ್ದು ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ತರಗತಿಯ ಕೂಟ ಒಂದು ಸಮೂಹ, ಗುಂಪು, ಸಂಘ, ಸಮುದಾಯ ಅಂತ ಇದೆ. ತರಗತಿಯ ಕೂಟ, ಕೂಟ ಮೀನ್ಸ್ ಒಂದು ಗುಂಪು. ತರಗತಿಯ ಗುಂಪು ಎನ್ನುವಂಥದ್ದು ಏನಾಗ್ತಾ ಹೋಗುತ್ತೆ? ಒಂದು ಸಮೂಹನ, ಗುಂಪುನ, ಸಂಘನ, ಸಮುದಾಯನ ಅಂತ ಕೇಳ್ತಿದ್ದಾರೆ. ಏನಾಗ್ತಾ ಹೋಗುತ್ತೆ? ತರಗತಿಯ ಕೂಟವೂ ಸಹ ಒಂದು ಸಮೂಹ, ಸಮೂಹವಿದ್ದಂತೆ. ಸಮೂಹ, ಸಮುದಾಯ, ಸಮೂಹ ಎನ್ನುವಂಥದ್ದು ಸರಿಯಾದ ಉತ್ತರ. ಸಮುದಾಯ ಎನ್ನುವಂಥದ್ದು ಬರುತ್ತೆ. ತರಗತಿಯು ಒಂದು ಚಿಕ್ಕದಾದ ಒಂದು ಸಮಾಜವಿದ್ದಂತೆ ಅಂತ ಹೇಳ್ತೀವಿ. ಆ ಚಿಕ್ಕದಾದ ಸಮಾಜದಲ್ಲಿ ಏನಿರುತ್ತೆ? ಸಮೂಹಗಳಿರ್ತವೆ. Option A. ಸಮುದಾಯ ಆಗೋದಿಲ್ವಾ ಸರ್? ನೋಡಿ, ಸಮುದಾಯ, ಸಮೂಹ ಎನ್ನುವಂತ ಆಪ್ಷನ್ ಕೊಟ್ಟಿಲ್ಲ, ಸಮುದಾಯ ಅಂತ ಕೊಟ್ಟಿದ್ರೆ ಇದೇ ಆನ್ಸರ್ ಆಗುತ್ತೆ. ಆದ್ರೆ ಸಮೂಹ ಏನಂತ ಕೊಟ್ಟಿರೋದ್ರಿಂದ ಅದು ಚಿಕ್ಕ ಗುಂಪು ಅಂತ ಕರೀತೀವಿ. ತರಗತಿಯಲ್ಲಿ ಬಹಳಷ್ಟು ಜನ ಇರೋದಿಲ್ಲ, ಒಂದು ತರಗತಿಯಲ್ಲಿ ಒಂದು ಕೆಲವೊಂದಿಷ್ಟು ಮೂವತ್ತರಿಂದ ನಲವತ್ತು ಜನ ಇರ್ತಾರೆ, ಅದೊಂದು ಸಮೂಹ ಅಂತ ಕರಿತೀವಿ. ತರಗತಿಯ ಕೂಟ ಒಂದು ಸಮೂಹವಾಗಿರುತ್ತೆ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ.
ಎಸ್, ಮುಂದಿನ ಪ್ರಶ್ನೆ, ತರಗತಿಯಲ್ಲಿ ಈ ಕೆಳಗಿನ ಯಾವ ವಿಧದ ಸಂವಹನವು ತರಗತಿಯಲ್ಲಿ ಉತ್ತಮವಾಗಿದೆ? ವಿದ್ಯಾರ್ಥಿ ವಿದ್ಯಾರ್ಥಿಗಳ ನಡುವೆ ಸಂವಹನ, ವಿದ್ಯಾರ್ಥಿ ಶಿಕ್ಷಕರ ನಡುವೆ ಸಂವಹನ, ವಿದ್ಯಾರ್ಥಿ ಶಿಕ್ಷಕರು ವಿದ್ಯಾರ್ಥಿ ನಡುವೆ ಸಂವಹನ, ಮೇಲಿನ ಎಲ್ಲವೂ ಅಂತ ಇದೆ. ಸೊ ಇದಕ್ಕೆ ಸಂಬಂಧಿಸಿದ ಯಾವ ಆನ್ಸರ್ ಆಗ್ತಾ ಹೋಗುತ್ತೆ? ಎಸ್, ನೀವು ಯೋಚನೆ ಮಾಡಿದಂತೆ ಮೇಲಿನ ಎಲ್ಲವೂ ಸರಿಯಾಗುತ್ತೆ. ಅವಾಗ್ಲೂ ನೀವು ಕೇಳುವ, ಸರ್ ವಿದ್ಯಾರ್ಥಿ ವಿದ್ಯಾರ್ಥಿಗಳ ನಡುವೆ ಸಂವಹನ ಆದ್ರೆ ಅಲ್ಲಿ ಗಲಾಟೆ ಆಗ್ಬೋದಲ್ವಾ ಅಂತಂದ್ರೆ, ಅಲ್ಲಿ ನೀವು ನೋಡ್ತಾ ಹೋಗ್ಬೋದು, ವಿದ್ಯಾರ್ಥಿ ವಿದ್ಯಾರ್ಥಿಗಳ ನಡುವೆ ಕೆಲವೊಂದು ಕಡೆ ಅವರಿಗೆ ಗಲಾಟೆ ಆಗ್ತಾ ಇದೆ ಅಂದ್ರೆ ಸಹ ಕೆಲವೊಂದ್ಸಲ ಏನ್ ಮಾಡ್ತೀವಿ, ವಿದ್ಯಾರ್ಥಿ ವಿದ್ಯಾರ್ಥಿಗಳ ನಡುವೆ ಸಂವಹನ ನಡೆದಾಗ ಏನಾಗುತ್ತೆ, ನಮ್ಗಲ್ಲಿ ಒಂದು ಸಮಸ್ಯೆ ಪರಿಹಾರ ಕೌಶಲ್ಯಗಳು ಬೆಳೀತಾ ಹೋಗುತ್ತೆ. ಗೆಳೆಯರ ನಡುವೆ ಉತ್ತಮ ಸಂಬಂಧನ ಬೆಳೆಸೋದಕ್ಕೆ ಈ ಒಂದು ಸಂವಹನ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾದ್ರೆ ಶಿಕ್ ವಿದ್ಯಾರ್ಥಿ ಮತ್ತೆ ಶಿಕ್ಷಕರ ನಡುವೆ ಸಂವಹನ ಏನಕ್ಕಾಗುತ್ತೆ? ವಿದ್ಯಾರ್ಥಿ ಮತ್ತೆ ಶಿಕ್ಷಕರ ನಡುವೆ ಸಂವಹನವು ಶಿಕ್ಷಕರಿಂದ ಶಿಕ್ಷಕರಿಂದ ವಿದ್ಯಾರ್ಥಿಗಳಿಗೆ ಏನ್ ಸಿಗುತ್ತೆ, ಒಂದು ಮಾರ್ಗದರ್ಶನ ಸಿಗೋದಾಗಿರ್ಲಿ, ಒಂದು ಜ್ಞಾನದ ವರ್ಗಾವಣೆ ಆಗೋದಾಗಿರ್ಲಿ, ವಿದ್ಯಾರ್ಥಿಗಳಿಗೆ ಏನಾದ್ರೂ ಸಂದೇಹಗಳಿಸಿದ್ರೆ ಅವರನ್ನ ನಿವಾರಣೆ ಮಾಡೋದಂತದಾಗಿರ್ಲಿ. ಸೊ ಅದಾಗ್ತಾ ಹೋಗುತ್ತೆ ವಿದ್ಯಾರ್ಥಿ ಮತ್ತೆ ಶಿಕ್ಷಕರ ನಡುವಿನ ಸಂವಹನ. ಸರ್ ಹಾಗಾದ್ರೆ ವಿದ್ಯಾರ್ಥಿ ಶಿಕ್ಷಕರು ಮತ್ತೆ ವಿದ್ಯಾರ್ಥಿಗಳ ನಡುವೆ ಸಂವಹನ ಏನಕ್ಕಾಗುತ್ತೆ? ವಿದ್ಯಾರ್ಥಿ ಶಿಕ್ಷಕರು ಮತ್ತೆ ವಿದ್ಯಾರ್ಥಿಗಳ ನಡುವೆ ಸಂವಹನವು ತರಗತಿಯಲ್ಲಿ ಚರ್ಚೆ ಮತ್ತೆ ಸಂವಾದಾತ್ಮಕ ವಾತಾವರಣವನ್ನು ಸೃಷ್ಟಿ ಮಾಡಲು ಸಹಾಯ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ಈಗ ಒಬ್ಬ ವಿದ್ಯಾರ್ಥಿ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ, ಶಿಕ್ಷಕರು ಅದಕ್ಕೊಂದು ಉತ್ತರವನ್ನ ಕೊಟ್ಟು, ಆಗ ಮಗು ಏನ್ ಮಾಡುತ್ತೆ, ಬೇರೆ ರೀತಿಯಲ್ಲಿ ಯೋಚನೆ ಮಾಡಿ ಮತ್ತೆ ಅದು ಸಂವಹನ ಮಾಡುತ್ತೆ ವಿದ್ಯೆ ಶಿಕ್ಷಕರ ಜೊತೆ. ಸೊ ಆಪ್ಷನ್ ಸಿ ಸಹ ಸರಿ ಇದೆ, ಆಪ್ಷನ್ ಡಿ ಮೇಲಿನ ಎಲ್ಲವೂ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಸೊ ಇಲ್ಲಿ ಇನ್ನೂರ ಹತ್ತು ಹನ್ನೊಂದನೇ ಪ್ರಶ್ನೆ. ಓಕೆ, ಸಮೂಹದ ಎಲ್ಲಾ ಸದಸ್ಯರನ್ನ ಸಮಾನವಾಗಿ ಕಾಣುತ್ತಾ ಅವರಿಂದ ಅಭಿಪ್ರಾಯಗಳನ್ನ ಪಡೆಯುತ್ತಾ ಸಮೂಹವನ್ನ ಮುನ್ನಡೆಸುವ ನಾಯಕತ್ವದ ವಿಧ. ನಾಯಕತ್ವದ ಬಗ್ಗೆ ಮತ್ತೆ ಬಂತು ಪ್ರಶ್ನೆ. ಪ್ರಜಾಪ್ರಭುತ್ವ ಮಾದರಿ ನಾಯಕತ್ವ, ಸರ್ವಾಧಿಕಾರಿ ನಾಯಕತ್ವ, ನಿರ್ಬಂಧ ರಹಿತ ನಾಯಕತ್ವ, ಸಾಂಸ್ಥಿಕ ನಾಯಕತ್ವ ಅಂತ ಇದೆ. ಸೊ ಏನಿದೆ, ಸಮೂಹದ ಒಂದು ಸಮುದಾಯ ಅಥವಾ ಒಂದು ಸಮೂಹ, ಒಂದು ಗುಂಪಿನ ಎಲ್ಲಾ ಸದಸ್ಯರನ್ನ ಸಮಾನವಾಗಿ ಕಾಣ್ತಾ ಅವರಿಂದ ಅಭಿಪ್ರಾಯಗಳನ್ನ ಪಡೆದು, ಅಂದ್ರೆ ನಿಮ್ಗೆ ಏನ್ ತೊಂದರೆಗಳಿದೆ, ನಾನು ಹೇಗ್ ಮಾಡ್ಬೇಕು, ಏನನ್ನ ಮಾಡಿದ್ರೆ ಸರಿ ಹೋಗುತ್ತೆ, ಎಲ್ಲರ ಅಭಿಪ್ರಾಯಗಳನ್ನ ಪಡೆದು ಆ ಸಮೂಹವನ್ನ ಮುನ್ನಡೆಸ್ತಾ ಇದ್ರೆ ಆ ನಾಯಕತ್ವ ವಿಧ ಎಂತ ಅಂತ ಕೇಳಿದರೆ ನೋಡಿ, ಸರ್ವಾಧಿಕಾರಿ ಅಂತಂದ್ರೆ ಅವನು ಒಬ್ಬನೇ ಅಲ್ಲಿ ಅಧಿಕಾರವನ್ನ ಚಲಾಯಿಸುವಂತವನು. ಸೊ ಸರ್ವಾಧಿಕಾರಿ ನಮ್ಗೆ ಇದು ಆನ್ಸರ್ ಆಗೋದಿಲ್ಲ. ಇನ್ನು ನಿರ್ಬಂಧ ರಹಿತ ನಾಯಕತ್ವ ಮತ್ತೆ ಸಾಂಸ್ಥಿಕ ನಾಯಕತ್ವ ಸಹ ಆಗೋದಿಲ್ಲ. ಪ್ರಜಾಪ್ರಭುತ್ವ ಮಾದರಿಯ ನಾಯಕತ್ವ. ಸೊ ಪ್ರಜಾಪ್ರಭುತ್ವ ಮಾದರಿ ನಾಯಕತ್ವ ಎಲ್ಲಿದೆ? ಈಗ ನಮ್ಮ ಒಂದು ನಾಯಕರು ಏನ್ ಮಾಡ್ತಾ ಇದ್ದಾರೆ, ಅನುಸರಿಸುವಂತ ಮಾರ್ಗ ಯಾವ್ದ ಮಾರ್ಗ ಯಾವ್ದಾಗ್ತಾ ಹೋಗುತ್ತೆ? ಪ್ರಜಾಪ್ರಭುತ್ವದ ಮಾದರಿ ನಾಯಕತ್ವ ಆಗುತ್ತೆ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ಎಸ್, ನಾ ಮುಂದಿನ ಪ್ರಶ್ನೆ ಚರ್ಚೆ ಮಾಡಕ್ಕೆ ಮುಂಚಿತವಾಗಿ ಸ್ಪರ್ಧಾ ಮಿತ್ರರೇ, ಜಸ್ಟ್ ವಿಡಿಯೋಗೊಂದು ನಿಮ್ಗೆ ಇನ್ಫಾರ್ಮೇಶನ್ ಯೂಸ್ ಆಗ್ತಿದ್ರೆ ಜಸ್ಟ್ ವಿಡಿಯೋಗೊಂದು ಲೈಕ್ ಮಾಡ್ತಾ ಹೋಗಿ. ಯಾವುದೇ ಅಭಿಪ್ರಾಯವನ್ನ ವ್ಯಕ್ತಪಡಿಸಲು ಅವಕಾಶ ಕಲ್ಪಿಸದೆ ಪ್ರತಿಯೊಂದು ತೀರ್ಮಾನಗಳನ್ನ ನಾಯಕನೇ ತೆಗೆದುಕೊಳ್ಳುವ ನಾಯಕತ್ವ. ಪ್ರಜಾಪ್ರಭುತ್ವ ಮಾದರಿ ನಾಯಕತ್ವ, ಸರ್ವಾಧಿಕಾರಿ ನಾಯಕತ್ವ, ಸಾಂಸ್ಥಿಕ ನಾಯಕತ್ವ, ನಿರ್ಬಂಧ ರಹಿತ ನಾಯಕತ್ವ ಅಂತ ಇದೆ. ನಾನು ಈಗ ತಾನೇ ಹೇಳ್ದೆ, ಯಾರ ಅಭಿಪ್ರಾಯಗಳನ್ನ ಪಡ್ಕೊಳ್ಳೋದಿಲ್ಲ, ಅವರ ತೀರ್ಮಾನಗಳನ್ನ ಅವರ ನಾಯಕನೇ ತೆಗೆದುಕೊಳ್ತಾನೆ. ಹಾಗಾದ್ರೆ ಅಂತಹ ನಾಯಕತ್ವ ಯಾವ್ದಾಗುತ್ತೆ? ಸರ್ವಾಧಿಕಾರಿ ನಾಯಕತ್ವ. ಸರ್ವವೂ ಅಧಿಕಾರತ್ವವನ್ನ ಆ ನಾಯಕನೇ ಮಾಡ್ತಾನೆ. ಸರ್ವ ಅಧಿಕಾರಿ, ಸರ್ವಾಧಿಕಾರಿನ ಬಿಡಿಸಿ ಬಂದಾಗ ಸರ್ವ ಅಂತಂದ್ರೆ ಎಲ್ಲವೂ, ಎಲ್ಲಾ ಅಧಿಕಾರವನ್ನ ಆ ನಾಯಕನೇ ಆ ತೀರ್ಮಾನಗಳನ್ನ ತೆಗೆದುಕೊಳ್ತಾನೆ. ಆಪ್ಷನ್ ಬಿ ಎನ್ನುವಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ.
ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ವಿಧದ ನಾಯಕತ್ವದಲ್ಲಿ ನಾಯಕತ್ವವನ್ನ ತರಗತಿಯಲ್ಲಿ ಶಿಕ್ಷಕರು ಅಳವಡಿಸಿಕೊಳ್ಳುವುದು ಸೂಕ್ತ ಅಂತ ಕೇಳಿದ್ದಾರೆ. ಪ್ರಜಾಪ್ರಭುತ್ವ, ಪರಿಣಿತ, ಸರ್ವಾಧಿಕಾರಿ ನಾಯಕತ್ವ, ನಿರ್ಬಂಧ ರಹಿತ ನಾಯಕತ್ವ ಅಂತ ಕೇಳಿದ್ದಾರೆ. ಸೊ ಎಂಥ ನಾಯಕತ್ವವನ್ನ ಅಳವಡಿಸ್ಕೊಳ್ಳೋದು ತುಂಬಾ ಉತ್ತಮ ಆಗ್ತಾ ಹೋಗುತ್ತೆ? ಸೊ ಇದಕ್ಕೆ ಸಂಬಂಧಿಸಿದಂತೆ ಎಸ್, ನೀವು ಅನ್ಕೊಳ್ತಾ ಇರುವಂತದ್ದು ಸರಿಯಾಗಿದೆ, ಪ್ರಜಾಪ್ರಭುತ್ವ ನಾಯಕತ್ವ. ಯಾಕೆ ಪ್ರಜಾಪ್ರಭುತ್ವ ನಾಯಕತ್ವ ಅಂತಂದ್ರೆ ಪ್ರತಿಯೊಬ್ಬರಿಂದನೂ ಅವರು ಎಲ್ಲಾ ಡಿಸಿಷನ್ಸ್ ತಗೋಬೇಕು. ಫಾರ್ ಎಕ್ಸಾಂಪಲ್, ಈಗ ತರಗತಿಯಲ್ಲಿ ಏನೋ ಒಂದು ಡಿಸಿಷನ್ ತಗೊಂಡ್ ಡಿಸಿಷನ್ ಮಾಡ್ಬೇಕು ಅಂತಂದ್ರೆ ಕೇವಲ ಅಲ್ಲಿ ಇರುವಂತಹ ಕ್ಲಾಸ್ ಟೀಚರು, ಅಲ್ಲಿರುವಂತಹ ಒಂದು ಮಗು ಅಥವಾ ಆ ನಾಯಕ ಮಗುವನ್ನ ನಾಯಕ ಅಂತ ನಾವು ಕರಿದೀವಲ್ವಾ, ಅವರಿಬ್ಬರೇ ಡಿಸಿಷನ್ ತಗೊಂಡ್ರೆ ಸಾಕಾಗೋದಿಲ್ಲ, ಇಬ್ರೂ ಸಹ ಡಿಸಿಷನ್ಸ್ ನ ತಗೊಳ್ತಾ ಹೋಗ್ಬೇಕಾಗತ್ತೆ. ಸೊ ಅದನ್ನ ನಾವೆಂತ ಡಿಸಿಷನ್ಸ್ ಕರಿ, ಇಬ್ರು ಜೊತೆಗೆ ಮಕ್ಕಳು ಸಹ ಡಿಸಿಷನ್ಸ್ ತಗೊಳ್ತಾ ಹೋಗ್ಬೇಕಾಗತ್ತೆ. ಆ ಎಲ್ಲಾ ಮಕ್ಕಳ ಜೊತೆ ಡಿಸಿಷನ್ಸ್ ತಗೊಳ್ತಾ ಹೋದ್ರೆ ಅವನು ಎಂತ ನಾಯಕ ಅಂತ ಅನ್ಕೊಳ್ತಾನೆ, ಪ್ರಜಾಪ್ರಭುತ್ವದ ನಾಯಕ ಅಂತ ಅನ್ಸ್ಕೊಳ್ತಾನೆ. ಅಲ್ಲಿ ಶಿಕ್ಷಕರು ಅಳವಡಿಸ್ಕೊಳ್ಳುವ ಸೂಕ್ತ ವಿಧಾನ ಯಾವ್ದಾಗುತ್ತೆ? ಪ್ರಜಾಪ್ರಭುತ್ವ ಎನ್ನುವಂಥದ್ದು. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆ, ಆ, ಇದು ಮೋಸ್ಟ್ ಇಂಪಾರ್ಟೆಂಟ್. ಮತ್ತೆ ನೋಡಿ ಎಷ್ಟು ಒಂದು ಡಿಫ್ರೆಂಟ್ ಆಗಿ ಕೇಳಿದಾರೆ ಈ ಪ್ರಶ್ನೆಯನ್ನ. ಒಂದು ಗಾದೆ ಇದು, ಒಂದೇ ಪುಕ್ಕದ ಹಕ್ಕಿಗಳು ಒಂದೆಡೆ ಸೇರುತ್ತವೆ, ಇದರ ಅರ್ಥ ಏನು ಅಂತ ಕೇಳಿದ್ದಾರೆ. ಒಂದೇ ಬುದ್ಧಿಶಕ್ತಿ ಇರುವ ಮಕ್ಕಳು ಒಂದೆಡೆ ಸೇರುತ್ತಾರೆ, ಒಂದೇ ವಯಸ್ಸಿನ ಮಕ್ಕಳು ಒಂದೆಡೆ ಸೇರುತ್ತಾರೆ, ಒಂದೇ ಮಾನಸಿಕ ಸಾಮರ್ಥ್ಯ ಹೊಂದಿರುವ ಮಕ್ಕಳು ಒಂದೆಡೆ ಸೇರುತ್ತಾರೆ, ಒಂದೇ ಭಾವನಾತ್ಮಕ ಅಂಶ ಹೊಂದಿರುವಂತಹ ಮಕ್ಕಳು ಒಂದೆಡೆ ಸೇರುತ್ತಾರೆ. ಸ್ವಲ್ಪ ಯೋಚನೆ ಮಾಡಿದ್ರೆ ಆನ್ಸರ್ ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ಒಂದೇ ಪುಕ್ಕದ ಹಕ್ಕಿಗಳು ಒಂದೆಡೆ ಸೇರ್ತವೆ ಅಂತಂದ್ರೆ ಒಂದೇ ಬುದ್ಧಿಶಕ್ತಿ ಇರುವಂತ ಮಕ್ಕಳು ಒಂದೇ ಕಡೆ ಸೇರೋದಿಲ್ಲ. ಏನ್ ಮಾಡ್ತಾರೆ ಸಾಮಾನ್ಯವಾಗಿ ನೋಡಿ, ಇಬ್ಬ ಒಂದು ಟ್ಯಾಲೆಂಟ್ ಮಗು ಇದೆ ಅಂತಂದ್ರೆ ಅದ್ರ ಜೊತೆ ವೀಕ್ ಆಗಿರೋ ಮಗುನೇ ಅದ್ರ ಜೊತೆ ಜಾಸ್ತಿ ಇರುತ್ತೆ. ಏನಕ್ಕೆ? ಆ ವೀಕ್ ಆಗಿರೋ ಮಗು ಆ ಬುದ್ಧಿವಂತ ಮಗುವಿನ ಜೊತೆ ಸೇರಿ ಅದು ಸಹ ಕೆಲವೊಂದು ಸ್ವಲ್ಪ ಪ್ರಮಾಣದ ಭಾಗ ಕಲಿಯೋದಕ್ಕೆ ಪ್ರಯತ್ನ ಮಾಡ್ತಾ ಇರುತ್ತೆ. ಒಂದೇ ರೀತಿಯ ಬುದ್ಧಿಶಕ್ತಿ ಇರುವಂತ ಮಕ್ಕಳು ಒಂದೇ ಕಡೆ ಸೇರುವಂತದ್ದು ತುಂಬಾ ಕಡಿಮೆ. ಒಂದೇ ಮನಸ್ಸಿನ ಮಕ್ಕಳು ಒಂದೇ ವಯಸ್ಸಿನ ಮಕ್ಕಳು ಒಂದೆಡೆ ಸೇರ್ತಾರಾ? ಎಸ್, ಇದು ಆಲ್ಮೋಸ್ಟ್ ರೈಟ್ ಆನ್ಸರ್. ಆಲ್ಮೋಸ್ಟ್ ನೋಡಿ, ನಾವು ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ತಗೊಂಡಾಗ ಆಲ್ಮೋಸ್ಟ್ ರೈಟ್ ಆನ್ಸರ್ಸ್ ಬರ್ತವೆ, ಬಟ್ ಪರ್ಫೆಕ್ಟ್ ರೈಟ್ ಆನ್ಸರ್ಸ್ ನಾವು ಚೂಸ್ ಮಾಡಬೇಕು. ಆಪ್ಷನ್ಸ್ ಇದಕ್ಕಿಂತ ಯಾವ್ದಾದ್ರು ಸ್ಟ್ರಾಂಗ್ ಇತ್ತಾ ಅವಾಗ ಅದನ್ನ ಚೂಸ್ ಮಾಡ್ಬೇಕಿಲ್ಲ, ಇದೇ ಆನ್ಸರ್ ಆಗಿರುತ್ತೆ. ಆಪ್ಷನ್ ಸಿ ನೋಡೋಣ, ಒಂದೇ ಮಾನಸಿಕ ಸಾಮರ್ಥ್ಯ ಹೊಂದಿರುವ ಮಕ್ಕಳು ಒಂದೆಡೆ ಸೇರುತ್ತಾರೆ. ಇದು ಮೋಸ್ಟ್ ಇಂಪಾರ್ಟೆಂಟ್. ಹೇಗೆ ಒಂದೇ ಮಾನಸಿಕ ಸಾಮರ್ಥ್ಯ ಹೊಂದಿರುವ ಮಕ್ಕಳು ಒಂದೇ ಕಡೆ ಸೇರುತ್ತಾರೆ ಏನಂತಂದ್ರೆ, ಸೊ ಇಲ್ಲಿ ಒಂದೇ ರೀತಿಯ ಗುಣಲಕ್ಷಣಗಳು ಅಥವಾ ಒಂದೇ ರೀತಿಯ ಸಾಮರ್ಥ್ಯಗಳು ಹೊಂದಿರೋರು ಸಾಮರ್ಥ್ಯ ಒಂದೇ ಕಡೆ ಸೇರ್ತಾರೆ. ಸೊ ಇದನ್ನ ಏನಾಗ್ತಾ ಹೋಗುತ್ತೆ ಸಾಮಾನ್ಯವಾಗಿ ಮಾನಸಿಕ ಸಾಮರ್ಥ್ಯ, ಸೊ ಮನಸ್ಸಿನ ಸಾಮರ್ಥ್ಯ. ಸೊ ನೀವು ಫಾರ್ ಎಕ್ಸಾಂಪಲ್ ತುಂಬಾ ಕ್ರಿಯೇಟಿವ್ ಆಗಿದ್ದಾರೆ ಚಿಲ್ಡ್ರನ್ಸ್ ಅಂತಂದ್ರೆ ಅಲ್ಲಿ ಎಲ್ಲಾ ಚಿಲ್ಡ್ರನ್ಸ್ ಅವ್ರು ಒಂದೇ ಕಡೆಗೆ ಸೇರ್ಕೊಂಡು ಅವ್ರು ಒಂದೇ ರೀತಿಯ ಪ್ರಶ್ನೆಗಳನ್ನು ಬಿಡಿಸ್ತಾರೆ. ಫಾರ್ ಎಕ್ಸಾಂಪಲ್ ಈಗ ಒಂದು ಗಣಿತದಲ್ಲಿ ಒಂದು ಲೆಕ್ಕವನ್ನು ಕೊಟ್ಟಿದ್ದೀವಿ ಅಂತ ಅನ್ಕೊಳ್ಳಿ, ಅಲ್ಲಿ ಯಾವ್ದಾದ್ರು ಒಂದು ಮಗು ತುಂಬಾ ಚೆನ್ನಾಗಿ ಲೆಕ್ಕ ಬಿಡಿಸ್ತಾ ಇದೆ ಅಂತಂದ್ರೆ ಇನ್ನೊಂದು ಮಗುನು ಅದೇ ಆನ್ಸರ್ನ ಬಿಡಿಸ್ತಾ ಇದೆ ಅಂದ್ರೆ ನೆಕ್ಸ್ಟ್ ಲೆಕ್ಕ ಕೊಟ್ಟಾಗ ಆ ಎರಡು ಮಕ್ಕಳು ಚರ್ಚೆ ಮಾಡ್ತವೆ. ಅಂತಂದ್ರೆ ಒಂದೇ ಮಾನಸಿಕ ಸಾಮರ್ಥ್ಯ ಹೊಂದಿರೋ ಮಕ್ಕಳು ಒಂದೆಡೆ ಸೇರ್ತಾರೆ, ಒಂದೇ ಭಾವನಾತ್ಮಕ ಹೊಂದಿರುವ ಮಕ್ಕಳು ಸೊ ಕೊಟ್ಟಿರುವಂತ ಆಪ್ಷನ್ಸ್ ಅಲ್ಲಿ ಎಲ್ಲವೂ ಸಹ ಸರಿ ಆಗ್ತಾ ಹೋಗ್ತವೆ. ಆದ್ರೆ ಸಾಮಾನ್ಯವಾಗಿ ಇಲ್ಲಿ ಒಂದೇ ಮಾನಸಿಕ ಸಾಮರ್ಥ್ಯ ಹೊಂದಿರುವ ಮಕ್ಕಳು ಒಂದೆಡೆ ಸೇರ್ತಾರೆ, ಇದು ಸಹ ಆಲ್ಮೋಸ್ಟ್ ರೈಟ್ ಆನ್ಸರ್ ಆಗುತ್ತೆ. ಆಪ್ಷನ್ ಬಿ ಮತ್ತೆ ಸಿ ಅನ್ನ ಎರಡನ್ನೂ ಕಂಪೇರ್ ಮಾಡ್ಕೊಂಡ್ರೆ ಮಕ್ಕಳ ದೃಷ್ಟಿಕೋನದಿಂದ ನೋಡಿದ್ರೆ ಆಪ್ಷನ್ ಬಿ ಅನ್ನೋದು ಸರಿ ಉತ್ತರ. ಏನಕ್ಕೆ? ಒಂದೇ ಮನಸ್ಸಿನ ವಯಸ್ಸಿನ ಮಕ್ಕಳು ಒಂದೆಡೆ ಸೇರ್ತಾರೆ. ಹೌದು, ಆಟ ಆಡ್ಬೇಕಾದ್ರೆ ನೀವು ನೋಡ್ಬೋದು, ಆಟ ಆಡ್ಬೇಕಾದ್ರೆ ಮಕ್ಳು ಏನ್ ಮಾಡ್ತಾರೆ, ಅವ್ರಿಗಿಂತ ದೊಡ್ಡವರು ಯಾರಾದ್ರು ಬಂದ್ಬಿಟ್ರೆ ಇಲ್ಲಪ್ಪ ನೀನ್ ಬೇಡ, ನಿನಗೆ ವಯಸ್ಸು ಜಾಸ್ತಿ ಆಗಿದೆ, ನಾವು ಆಟಕ್ಕೆ ಸೇರ್ಸ್ಕೊಳ್ಳೋದಿಲ್ಲ.
ಆದ್ರೆ ಒಂದೇ ವಯಸ್ಸಿನ ಮಕ್ಕಳೆಲ್ಲ ಏನ್ ಮಾಡ್ತಾರೆ, ನಾನು ಬರ್ತೀನಿ, ನೀನು ಬಾ, ನೀನು ಬಾ, ನೀನು ಬೇಕಾದ್ರೆ ನೀನು ಬೇರೆ ಟೀಮಲ್ಲಿ ಆಡುವುದಿಲ್ಲ, ನಮ್ ಜೊತೆನೆ ಆಡು ಅಂತ ಕೇಳ್ತಾರೆ. ಅಂದ್ರೆ ಒಂದೇ ಪುಕ್ಕದ ಹಕ್ಕಿಗಳು ಒಂದೆಡೆ ಸೇರ್ತವಂದ್ರೆ ಒಂದೇ ವಯಸ್ಸಿನ ಮಕ್ಕಳು ಒಂದೆಡೆ ಸೇರ್ತಾರೆ ಎನ್ನುವಂತ ಅರ್ಥವನ್ನ ಕೊಡ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಸಮೂಹದಲ್ಲಿ ಒಬ್ಬ ವ್ಯಕ್ತಿ ಮಾತ್ರ ಭಾವನೆಗಳನ್ನ ಹೊರಹಾಕುತ್ತಿದ್ದು ಇತರರು ನಿಷ್ಕ್ರಿಯವಾಗಿಸುವ ಸಂವಹನದ ವಿಧ. ನೋಡಿ, ಇಲ್ಲಿ ಇದನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು ಪದಗಳನ್ನ. ಸಮೂಹದಲ್ಲಿ ಯಾರು ಮಾತ್ರ ಆಗ್ತಿದ್ದಾರೆ ಭಾವನೆಗಳನ್ನ? ಒಬ್ಬ ವ್ಯಕ್ತಿ, ಕೇವಲ ಒಬ್ಬ ವ್ಯಕ್ತಿ ಮಾತ್ರ. ಒಂದು ಸಮೂಹ ಅಂದ್ರೆ ಎಷ್ಟು ಜನ ಇರ್ತಾರೆ? ಒಂದು ನೂರು ಜನ ಇರ್ತಾರೆ ಅಂತ ಅನ್ಕೊಳ್ಳೋಣ. ನೂರು ಜನದಲ್ಲಿರುವಂತ ಒಬ್ಬ ವ್ಯಕ್ತಿ, ಕೇವಲ ಒಬ್ಬ ವ್ಯಕ್ತಿ ಮಾತ್ರ, ಒಬ್ಬ ವ್ಯಕ್ತಿ ಮಾತ್ರ ಭಾವನೆಗಳನ್ನ ಹೊರಹಾಕ್ತಾ ಇದ್ದಾರೆ. ಇತರರು ಏನ್ ಮಾಡ್ತಾ ಇದ್ದಾರೆ? ನಿಷ್ಕ್ರಿಯವಾಗಿಸುವ, ಇತರರು ಏನು ಯಾವುದೇ ರೀತಿ ಪಾಲ್ಗೊಳ್ತಾ ಇಲ್ಲ. ಹಾಗಾದ್ರೆ ಇದೆಂತಹ ಸಂವಹನ ಆಗುತ್ತೆ? ಏಕಮುಖ ಸಂವಹನ, ದ್ವಿಮುಖ ಸಂವಹನನ, ವೃತ್ತಾಕಾರದ ಸಂವಹನ, ಚಕ್ರಾಕಾರದ ಸಂವಹನನ ಅಂತ ಕೇಳಿದರೆ ನೋಡಿ, ಅಲ್ಲಿ ಒಬ್ಬರೇ ಒಬ್ಬರು ಸಂವಹನ ಮಾಡ್ತಾ ಇದ್ದಾರೆ, ಒಬ್ಬರೇ ತಮ್ಮ ಭಾವನೆಗಳನ್ನ ಹೊರಹಾಕ್ತಾ ಇದ್ದಾರೆ ಅಂತಂದ್ರೆ ಅದು ಏಕಮುಖ ಚಿಂತ ಏಕಮುಖ ಚಿಂತನೆ, ಏಕಮುಖ ಸಂವಹನ ಆಗುತ್ತೆ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಟಿವಿ ಜಾಹೀರಾತಿನಲ್ಲಿ ಈ ಕೆಳಗಿನ ಯಾವ ರೀತಿಯ ಸಂವಹನ ಬರುವುದಿಲ್ಲ? ದ್ವಿಮುಖ ಸಂವಹನ, ಏಕಮುಖ ಸಂವಹನ, ಅಶಾಬ್ದಿಕ ಸಂವಹನ, ಬರವಣಿಗೆಯ ಸಂವಹನ. ಟಿವಿ ಜಾಹೀರಾತಿನಲ್ಲಿ ಈ ಕೆಳಗಿನ ಯಾವ ರೀತಿಯ ಸಂವಹನ ಕಂಡು ಬರೋದಿಲ್ಲ ಅಂತ ಕೇಳಿದಿರುವಂತದ್ದು. ಯಾವ ರೀತಿಯ ಸಂವಹನಗಳು ಕಂಡು ಬರೋದಿಲ್ಲ ಇದಕ್ಕೆ ಸಂಬಂಧಿಸಿದಂತೆ? ಎಸ್, ಇದಕ್ಕೆ ಸಂಬಂಧಿಸಿದಂತೆ ನಮಗೆ ದ್ವಿಮುಖ ಸಂವಹನಗಳು ಕಂಡು ಬರೋದಿಲ್ಲ. ನೋಡಿ, ಈಗ ಟಿವಿಯಲ್ಲಿ ಹೇಳ್ತಾ ಇದ್ದಾರೆ ಅಂತಂದ್ರೆ ನೀವು ಮತ್ತೆ ಅದನ್ನ ಸಮೂಹ ಅವ್ರ ಜೊತೆ ಸಂವಹನ ಮಾಡಕ್ಕಾಗುತ್ತಾ? ಆಗೋದಿಲ್ಲ. ಅಂದ್ರೆ ಇದು ದ್ವಿಮುಖ ಸಂವಹನಕ್ಕೆ ಆಗೋದಿಲ್ಲ. ಏಕಮುಖ ಸಂವಹನ ಆಗುತ್ತೆ, ಆಗುತ್ತೆ. ಯಾಕಂದ್ರೆ ಅವ್ರು ಹೇಳ್ತಿರ್ತಾರೆ, ನಾವು ಕೇಳ್ತಿರ್ತೀವಿ. ಅಂದ್ರೆ ಅದು ಒಬ್ಬರೇ ಹೇಳ್ತಿದ್ದಾರೆ ಅಂತಂದ್ರೆ ಏಕಮುಖ ಸಂವಹನ ಆಗುತ್ತೆ. ಆ ಏಕಮುಖ ಸಂವಹನದಲ್ಲಿ ಅಶಾಬ್ದಿಕ ಸಂವಹನವೂ ಕೂಡಿರ್ಬೋದು, ಬರವಣಿಗೆಯ ಸಂವಹನವೂ ಕೂಡಿರಬಹುದು. ಆದ್ರೆ ದ್ವಿಮುಖ ಸಂವಹನ ಆಗೋದಿಲ್ಲ. ದ್ವಿಮುಖ ಸಂವಹನ ಅಂದ್ರೆ ಫಾರ್ ಎಕ್ಸಾಂಪಲ್ ಈಗ ನಾನ್ ನಿಮ್ ಜೊತೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ ನಾನ್ ಜಸ್ಟ್ ನಾನ್ ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ, ನೀವು ನಂಗೆ ರಿಪ್ಲೈ ಕೊಡೋ ನೀವು ನಮ್ಗೆ ರಿಪ್ಲೈ ಕೊಡೋದಕ್ಕೆ ಆಗೋದಿಲ್ಲ. ಅದೆಂತ ಸಂವಹನ ಆಗುತ್ತೆ? ಅದು ಏನು ಏಕಮುಖ ಸಂವಹನ ಆಗುತ್ತೆ. ನೀವು ನಮ್ಗೆ ದ್ವಿಮುಖ ಸಂವಹನ ಯಾವಾಗ ಮಾಡ್ಬೋದು? ಫಾರ್ ಎಕ್ಸಾಂಪಲ್ ನಾನೀಗ ಲೈವ್ ಮಾಡ್ತಾ ಇದ್ದೀನಿ, ಲೈವ್ ಅಲ್ಲಿ ನೀವು ನನಗೆ ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ನಾನು ನಿಮ್ಗೆ ಅದನ್ನ ಓದಿ ನಾನು ನಿಮ್ಗೆ ಮತ್ತೆ ಎಕ್ಸ್ಪ್ಲನೇಷನ್ ಮಾಡ್ತಾ ಇದ್ದೀನಿ, ಅದು ನಮಗೆ ದ್ವಿಮುಖ ಸಂವಹನ ಆಗುತ್ತೆ. ಆದ್ರೆ ಟಿವಿ ಜಾಹೀರಾತಿನಲ್ಲಿ ಬರ್ತಾ ಇದೆ, ಒಂದು ಜಾಹೀರಾತು ಬರ್ತಾ ಇದೆ ಅಂತಂದ್ರೆ ನಾವು ಅದಕ್ಕೆ ಯಾವುದೇ ರೀತಿ ಸಂವಹನ ಮಾಡೋಕ್ಕಾಗೋದಿಲ್ಲ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಆಪ್ಷನ್ ಎ ದ್ವಿಮುಖ ಸಂವಹನ ಸರಿಯಾದ ಉತ್ತರ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಸಮೂಹ ರಚನೆಯನ್ನ ಅಭ್ಯಾಸ ಮಾಡಲು ಮನೋವಿಜ್ಞಾನಿಗಳು ಬಳಸುವ ವಿಧಾನಗಳು. ಇಲ್ಲಿಂದ ಮೌಲ್ಯಮಾಪನಕ್ಕೆ ಸಂಬಂಧಿಸಿದ ಕೆಲವೊಂದಿಷ್ಟು ಪ್ರಶ್ನೆಗಳು ಚರ್ಚೆ ಆಗ್ತಾ ಹೋಗ್ತವೆ. ಸಮೂಹ ರಚನೆಯನ್ನ ಅಭ್ಯಾಸ ಮಾಡಲು ಬಳಸುವ ಮನೋವಿಜ್ಞಾನಿಗಳು ಬಳಸುವ ವಿಧಾನ: ಸಮೂಹ ಅಧ್ಯಯನ, ಪ್ರಕ್ಷೇಪಣ ತಂತ್ರ, ವ್ಯಕ್ತಿ ಅಧ್ಯಯನ, ಸಮಾಜ ಮಿತಿ ಅಲೇಖ ಆಲೇಖ ಅಂತ ಇದೆ. ಸೊ ಇದಕ್ಕೆ ಸಂಬಂಧಿಸಿದ ಯಾವ್ದು ಬಳಸ್ತೀವಿ? ಸಮೂಹ ರಚನೆಯನ್ನ ಅಭ್ಯಾಸ ಮಾಡಲು ಸಮಾಜ ಮಿತಿ ಆಲೇಖವನ್ನ ಬಳಸ್ತೀವಿ, ಸೋಶಿಯೋಮೆಟ್ರಿ ಅಂತ ಕರಿತಾ ಹೋಗ್ತೀವಿ. ಇದು ಗುಂಪಿನ ಸದಸ್ಯರ ನಡುವೆ ಇರುವಂತಹ ಸಾಮಾಜಿಕ ಸಂಬಂಧಗಳಾಗಿರ್ಬೋದು, ಕೆಲವೊಂದಿಷ್ಟು ಒಲವುಗಳಾಗಿರ್ಬೋದು, ಆ ನಡುವೆ ಯಾವ ರೀತಿಯ ಸಂಬಂಧಗಳಿದಾವೆ ಅನ್ನೋದನ್ನ ಇದು ಅಳಿತಾ ಹೋಗುತ್ತೆ ಸಮಾಜ ಮಿತಿ ಆಲೇಖ ಎನ್ನುವಂಥದ್ದು. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನ ವ್ಯಕ್ತಿ ಅಧ್ಯಯನ ಅಂದ್ರೆ ಒಬ್ಬ ವ್ಯಕ್ತಿಗೆ ಮಾತ್ರ ಮಾಡುವಂಥದ್ದು. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಇದು ಪ್ರಜಾಸತ್ತಾತ್ಮಕ ನಾಯಕತ್ವದ ಲಕ್ಷಣವಾಗಿದೆ. ಪ್ರಜಾಸತ್ತಾತ್ಮಕ ಲಕ್ಷಣ, ನಾಯಕತ್ವದ ಲಕ್ಷಣ.
ಆದೇಶಗಳನ್ನು ನೀಡುವುದು ಮತ್ತೆ ಕೆಲಸ ಮಾಡಿಸುವುದು, ಪರಸ್ಪರ ಸಮಾಲೋಚಿಸುವುದು ಮತ್ತೆ ಜವಾಬ್ದಾರಿಗಳನ್ನ ಹಂಚುವುದು, ಸದಸ್ಯರಿಗೆ ಅವರದೇ ಆದ ಮಾರ್ಗದಲ್ಲಿ ಹೋಗಲು ಬಿಡುವುದು, ಅಧಿಕಾರದ ಭಯವನ್ನ ಉಂಟು ಮಾಡುವುದು ಅಂತ ಇದೆ. ನೋಡಿ, ಅಧಿಕಾರದ ಭಯವನ್ನ ಉಂಟು ಮಾಡುವಂಥದ್ದು ಇದು ಸರ್ವಾಧಿಕಾರಿಗಳಲ್ಲಿ ಆಗುತ್ತೆ. ಸೊ ಆಪ್ಷನ್ ಡಿ ಆಗೋದಿಲ್ಲ. ಸೊ ಆಪ್ಷನ್ ಡಿ ಇದಕ್ಕೆ ಸಾಮಾನ್ಯವಾಗಿ ಆಗೋದಿಲ್ಲ. ನೆಕ್ಸ್ಟ್, ಸದಸ್ಯರಿಗೆ ಅವರದೇ ಮಾರ್ಗದಲ್ಲಿ ಬಿಡೋದಾ? ಇಲ್ಲ. ಒಬ್ಬ ಉತ್ತಮ ನಾಯಕತ್ವ ಆಗಿರೋನ್ ಏನ್ ಮಾಡ್ತಾನೆ, ಅವರಿಗೆ ಯಾವ ಮಾರ್ಗದಲ್ಲಿ ಹೋಗ್ಬೇಕು ಎನ್ನೋದ್ರ ಬಗ್ಗೆ ಉತ್ತಮವಾಗಿ ಮಾರ್ಗದರ್ಶನವನ್ನ ಕೊಡ್ತಾನೆ. ಪರಸ್ಪರ ಸಮಾಲೋಚಿಸುವುದು ಮತ್ತೆ ಜವಾಬ್ದಾರಿಗಳನ್ನು ಹಂಚುವುದು, ಎಸ್, ಇದು ರೈಟ್ ಆಗುತ್ತೆ. ಒಬ್ಬರ ಜೊತೆ ಪರಸ್ಪರವಾಗನು ಸಮಾಲೋಚಿಸಬೇಕು, ಯಾವ್ದು ಸರಿ ಯಾವ್ದು ತಪ್ಪು ಅಂತ ಹೇಳ್ಬೇಕು, ಆ ಜವಾಬ್ದಾರಿಗಳನ್ನ ಹಂಚುವುದರಲ್ಲಿರ್ಬೇಕು. ಆಪ್ಷನ್ ಬಿ ಇದಕ್ಕೆ ಸರಿ. ಆಪ್ಷನ್ ಎ ಏನಕ್ಕಾಗೋದಿಲ್ಲ? ಆದೇಶಗಳನ್ನು ನೀಡುವುದು ಮತ್ತೆ ಕೆಲಸ ಮಾಡಿಸುವುದು ಒಬ್ಬ ಪ್ರಜಾಸತ್ತಾತ್ಮಕ ಪ್ರಜಾಸತ್ತಾತ್ಮಕ ನಾಯಕನ ಲಕ್ಷಣಗಳಾಗಿರೋದಿಲ್ಲ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆ, ಒಬ್ಬ ವ್ಯಕ್ತಿಯ ಒಬ್ಬ ವ್ಯಕ್ತಿಯು ಮತ್ತೊಬ್ಬ ವ್ಯಕ್ತಿಯೊಂದಿಗೆ ಹೋಲಿಸಿದಾಗ ನಾಯಕತ್ವ ಹೊಂದಾಣಿಕೆ ಎಂಬ ಅಂಶದಲ್ಲಿ ಭಿನ್ನತೆಯು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ? ಯಾವೆರಡರ ಬಗ್ಗೆ ಕೊಟ್ಟಿದ್ದಾರೆ? ಹೊಂದಾಣಿಕೆ ಮತ್ತು ನಾಯಕತ್ವಕ್ಕೆ ಸಂಬಂಧಿಸಿದಂತೆ. ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ? ಸಾಮಾಜಿಕ, ಭಾವನಾತ್ಮಕ, ಮಾನಸಿಕ, ದೈಹಿಕ. ನೋಡಿ, ದೈಹಿಕ ಅಂಶಗಳು ಯಾವುದು ಇಲ್ಲವೇ ಇಲ್ಲ. ಭಾವನೆಗಳು ಯಾವ್ದಾದ್ರು ಇದಾವ? ಭಾವನಾತ್ಮಕ ಅಂಶವೂ ಅಲ್ಲ. ಸೊ ಅಲ್ಲಿ ನಮ್ಗೆ ಸಾಮಾಜಿಕ ಅಂಶನ ಮಾನಸಿಕ ಅಂಶನ ಅಂತ ಇದೆ. ಸೊ ನಮ್ಗೆ ಯಾವ್ದಾಗ್ತಾ ಹೋಗ್ತದೆ ಇದಕ್ಕೆ ಸಂಬಂಧಿಸಿದಂತೆ? ನಮ್ಗೆ ಸೊ ಇದಕ್ಕೆ ಸಂಬಂಧಿಸಿದಂತೆ ಸಾಮಾಜಿಕ ಅಂಶ. ಮಾನಸಿಕ ಅಂಶ ಅಂತಂದ್ರೆ ನಮ್ಗೆ ಹೊಂದಾಣಿಕೆ ಅನ್ನುವಂಥದ್ದು ಸಮಾಜದ ಸಮಾಜದ ಅಂಶ ಆಗಿರುತ್ತೆ, ಸಾಮಾಜಿಕ ಅಂಶ. ಆಪ್ಷನ್ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯ ಚರ್ಚೆ ಮಾಡ್ತಾ ಹೋಗೋಣ. ಸಮಾಜ ಮಿತಿ ಮಾಪನ, ಸೋಶಿಯೋಮೆಟ್ರಿ ಅಂತ ಕರೆದವಲ್ಲ, ಈ ವಿಧಾನದಲ್ಲಿ ಯಾರನ್ನ ಸೂಪರ್ ಸ್ಟಾರ್ ಅಂತ ಕರಿತೀವಿ? ಯಾರನ್ನ ಸೂಪರ್ ಸ್ಟಾರ್ ಅಂತ ಕರಿತೀವಿ? ಅತಿ ಹೆಚ್ಚು ಜನರಿಂದ ಆಯ್ಕೆಯಾದವರ, ಅತಿ ಹೆಚ್ಚು ಜೋಡಿಗಳಿಂದ ಆಯ್ಕೆಯಾದವರ, ಈ ಮೇಲಿನ ಎರಡು, ಮೇಲಿನ ಯಾವುದು ಅಲ್ಲ ಅಂತ ಇದೆ. ನೋಡಿ, ಸಮಾಜ ಮಿತಿ ಮಾಪನದಲ್ಲಿ ಒಬ್ಬ ನಾಯಕನನ್ನ ಸೂಪರ್ ಸ್ಟಾರ್ ಅಂತ ಯಾರನ್ನ ಕರಿತೀವಿ ಅಂತಂದ್ರೆ ನೋಡಿ, ಅವನಿಗೆ ವಿರೋಧನೇ ಇರಬಾರ್ದು. ಈಗ ನಿಮ್ಮ ಒಂದು ನಿಮ್ಮ ಒಂದು ಶಾಸಕರು, ನಿಮ್ಮ ಒಂದು ಎಂ ಎಲ್ ಎ, ಸೊ ಅತಿ ಹೆಚ್ಚಾಗಿ ನಿಮ್ಮ ಅವ್ರನ್ನ ನಾವೇಂತ ಕರಿತೀವಿ? ಸಾಮಾನ್ಯವಾಗಿ ಅವರು ಒಂದು ಸ್ಟಾರ್ ಆಗಿದ್ದಾರೆ, ಒಬ್ಬ ಎಂ ಎಲ್ ಎ ಆಗಿದ್ದಾರೆ ಅಂತ ಅನ್ಕೊಳ್ಳೋಣ. ಸೊ ಹಾಗಾದ್ರೆ ಅವ್ರನ್ನ ನಾವೇಂತ ಕರಿಬಹುದು? ಅವ್ರನ್ನ ಸೂಪರ್ ಸ್ಟಾರ್ ಅಂತ ಕರಿಬಹುದು. ಯಾಕೆ? ಅವರು ಹೆಚ್ಚು ಜನರಿಂದ ಆಯ್ಕೆಯಾದವರು. ಒಂದು ನೂರು ಜನ ಇದ್ದಾರೆ ಅಂತ, ನಿಮ್ಮ ಒಂದು ಕ್ಷೇತ್ರದ ನೂರು ಜನ ಇದ್ದಾರೆ ಅಂತಂದ್ರೆ ಐವತ್ತೊಂದು ಜನರಿಂದ ಆಯ್ಕೆ ಆಗಿರ್ತಾರೆ ಅವರು. ಸೊ ಉಳಿದ ನಲವತ್ತೊಂಬತ್ತು ಜನ ಅವ್ರನ್ನ ಆಯ್ಕೆ ಮಾಡದೇ ಇರಬಹುದು, ಆದ್ರೆ ಐವತ್ತೊಂದು ಅತಿ ಹೆಚ್ಚಿನ ಜನರಿಂದ ಅವರು ಆಯ್ಕೆ ಆದವ್ರನ್ನ ನಾವು ಸೂಪರ್ ಸ್ಟಾರ್ ಅಂತ ಕರಿತೀವಿ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಕಲಿಕೆಯ ಲೋಪಗಳನ್ನ ಪತ್ತೆ ಹಚ್ಚುವ ವಿಧಾನ. ಇದು ಈಸಿಯಾಗಿ ನಿಮ್ಗೆ ಗೊತ್ತಾಗುತ್ತೆ. ಸಂಕಲನಾತ್ಮಕ ಪರೀಕ್ಷೆ, ನೈದಾನಿಕ ಪರೀಕ್ಷೆ, ವಸ್ತುನಿಷ್ಠ ಪರೀಕ್ಷೆ, ಸಂದರ್ಶನ ಅಂತ ಇದೆ. ಸೊ ಯಾವ್ದಾಗ್ತಾ ಹೋಗುತ್ತೆ? ಕಲಿಕೆಯ ಲೋಪಗಳನ್ನ ಪತ್ತೆ ಹಚ್ಚೋದಕ್ಕೆ ನಾವು ಅವರ ಲೋಪ ಲೋಪಗಳು ಅದು ಆಗಿರ್ಬೋದು, ಅವರ ದೌರ್ಬಲ್ಯಗಳಾಗಿರ್ಬೋದು, ಅವನ್ನೆಲ್ಲ ಕಂಡುಹಿಡಿಯೋಕೆ ನಾವು ಯಾರನ್ನ ಬಳಸ್ತಾ ಹೋಗ್ತೀವಿ? ನೈದಾನಿಕ ಪರೀಕ್ಷೆ. ಅವರ ಸಾಮರ್ಥ್ಯಗಳು ಎಷ್ಟಿದಾವೆ, ಅವರ ದೌರ್ಬಲ್ಯಗಳು ಎಷ್ಟಿದಾವೆ ಅನ್ನೋದು ಕಂಡುಹಿಡಿಯೋದಕ್ಕೆ ನಾವು ನೈದಾನಿಕ ಪರೀಕ್ಷೆ, ಡಯಾಗ್ನೋಸ್ಟಿಕ್ ಎಕ್ಸಾಮ್ ಅಂತ ಕರಿತಾ ಹೋಗ್ತೀವಿ, ಟೆಸ್ಟ್ ಅಂತ ಕರಿತಾ ಹೋಗ್ತೀವಿ, ಅದನ್ನ ನಾವು ಬಳಸ್ತಾ ಹೋಗ್ತೀವಿ. ಎಸ್, ಇನ್ನ ಮುಂದಿನ ಪರೀಕ್ಷೆ ಮೌಲ್ಯಮಾಪನಕ್ಕೆ ಸಂಬಂಧಿಸಿದಂತೆ ಕಲಿಕಾರ್ಥಿಗಳಲ್ಲಿ ಇರಬಹುದಾದ ಕಲಿಕೆ ಕಲಿಕಾ ತೊಂದರೆಗಳನ್ನ ಪತ್ತೆ ಹಚ್ಚಲು ಮತ್ತು ಅವುಗಳನ್ನ ನಿವಾರಿಸಲು ಕೈಗೊಳ್ಳಬಹುದಾದ ಪರಿಹಾರ ಕಾರ್ಯಗಳ ಒಟ್ಟು ಪ್ರಕ್ರಿಯೆಯನ್ನ ಎಂತ ಕರಿತೀವಿ? ಸಾಧನಾ ಪರೀಕ್ಷೆ, ನೈದಾನಿಕ ಪರೀಕ್ಷೆ, ಘಟಕ ಪರೀಕ್ಷೆ, ವಾರ್ಷಿಕ ಪರೀಕ್ಷೆ.
ಇಲ್ಲಿ ಕೇಳ ಏನ್ ಕೇಳ್ತಾ ಇದ್ದಾರೆ? ಕಲಿಕಾರ್ಥಿಗಳಲ್ಲಿ ಇರಬಹುದಾದ ಕಲಿಕಾ ತೊಂದರೆಗಳನ್ನ ಅಂದ್ರೆ ದೋಷಗಳನ್ನ ಪತ್ತೆ ಹಚ್ಚಬೇಕು. ಪತ್ತೆ ಹಚ್ಚಬೇಕಂದ್ರೆ ನಾವ್ ಯಾವ ಯಾವ ಪರೀಕ್ಷೆ ಬಳಸ್ತೀವಿ? ನೈದಾನಿಕ ಪರೀಕ್ಷೆನ ಬಳಸ್ತೀವಿ. ಅವುಗಳನ್ನ ನಿವಾರಿಸಲು ಕೈಗೊಳ್ಳಬಹುದಾದ ಪರಿಹಾರ ಕಾರ್ಯಗಳನ್ನ ಕಾರ್ಯಗಳ ಒಟ್ಟು ಪ್ರಕ್ರಿಯೆ ಅಂತಂದ್ರೆ ಅದು ನೈದಾನಿಕ ಪರೀಕ್ಷೆನೇ ಆಗಿರುತ್ತೆ. ಆಪ್ಷನ್ ಬಿನೇ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನು ಚರ್ಚೆ ಮಾಡ್ತಾ ಹೋಗೋಣ. ಬೋಧನೆಯನ್ನ ವಿನ್ಯಾಸಗೊಳಿಸುವ ಪ್ರಕ್ರಿಯೆಯ ಪ್ರಥಮ ಹಂತ ಯಾವ್ದು ಅಂತ ಕೊಟ್ಟಿದ್ದಾರೆ? ವಿಶ್ಲೇಷಣೆ, ವಿನ್ಯಾಸ, ಮೌಲ್ಯಮಾಪನ, ಅನುಷ್ಠಾನ ಅಂತ ಇದೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಯಾವ ಉತ್ತರ ಆಗ್ತಾ ಹೋಗುತ್ತೆ ಇದಕ್ಕೆ ಸಂಬಂಧಿಸಿದಂತೆ? ಸೊ ಯಾವುದೇ ಒಂದು ಬೋಧನೆಯನ್ನ ಬೋಧನೆಯನ್ನ ವಿನ್ಯಾಸಗೊಳಿಸಬೇಕು ಅಂತಂದ್ರೆ ಆ ಪ್ರಕ್ರಿಯೆಯ ಮೊದಲನೇ ಹಂತ ಏನಾಗಿರುತ್ತೆ ಅಂತಂದ್ರೆ ಅದೊಂದು ವಿಶ್ಲೇಷಣೆ ಆಗಿರುತ್ತೆ. ಸೊ ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ಸೊ ವಿಶ್ಲೇಷಣೆ ಮಾಡಿಯೇ ಅಲ್ಲಿ ಯಾವ ರೀತಿಯಾಗಿ ಆ ಒಂದು ಬೋಧನೆಯನ್ನ ವಿನ್ಯಾಸಗೊಳಿಸಬೇಕಂತ ಕಳ್ತಾ ಹೋಗ್ಬೇಕಾಗತ್ತೆ. ಎಸ್, ಬೋಧನೆ ಎಂಬುವಂಥದ್ದು ಈ ಹಂತದಲ್ಲಿ ವಿದ್ಯಾರ್ಥಿಗಳು ಏನ್ ಮಾಡ್ತಾ ಹೋಗ್ತಾರೆ, ವಿದ್ಯಾರ್ಥಿಗಳ ಅಗತ್ಯತೆಗಳೇನು, ಕಲಿಕಾ ಉದ್ದೇಶಗಳೇನು, ಯಾವ ಸಂಪನ್ಮೂಲ ಯಾವ ಸಂಪನ್ಮೂಲಗಳನ್ನು ಬಳಸ್ಕೊಂಡ್ರೆ ಯಾವ ರೀತಿ ಬೋಧನೆ ಮಾಡಬಹುದು ಎನ್ನುವಂತ ವಿಶ್ಲೇಷಣೆ ಮಾಡುವಂಥದ್ದು ಮೊದಲ ಹಂತ ಆಗಿರುತ್ತೆ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ಎಸ್, ಇನ್ನ ಮುಂದಿನ ಪ್ರಶ್ನೆ, ಓಕೆ ಸಾರಿ ಸೊ ಇನ್ನು ಇದು ಮುಂದಿನ ಪ್ರಶ್ನೆ, ಮೌಲ್ಯಮಾಪನದ ಪ್ರಮುಖ ಉದ್ದೇಶ ಏನಿರಬೇಕು? ಕಲಿಕಾಕಾರರ ದೋಷಗಳನ್ನು ಗುರುತಿಸುವುದು, ವಿದ್ಯಾರ್ಥಿಗೆ ಮುಂದಿನ ತರಗತಿಗೆ ಬಡ್ತಿ ನೀಡಬಹುದು ಎಂದು ನಿರ್ಣಯಿಸುವುದು, ಕಲಿಕಾಕಾರರ ಸಾಧನೆಗಳನ್ನು ಅಳೆಯುವುದು, ಕಲಿಕೆಯ ಅನುಭವಗಳನ್ನು ಗುರುತಿಸಿ ಪರಿಹಾರವನ್ನು ನೀಡುವುದು. ಮೌಲ್ಯಮಾಪನದ ಪ್ರಮುಖ ಉದ್ದೇಶ. ನಾವು ಒಂದು ಹುಡುಗನ ಎವಾಲ್ಯೂಯೇಟ್ ಮಾಡ್ತಾ ಇದೀವಿ ಅಂತಂದ್ರೆ ಕೇವಲ ಅದು ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಮಾತ್ರ ಇರಬಾರ್ದು, ಅವನ ಎಲ್ಲಾ ಅನುಭವಗಳನ್ನ ಗುರುತಿಸಿ ಅವಳಿಗೆ ಹೇಗೆ ಪರಿಹಾರ ಕೊಡಬೇಕು ಅನ್ನೋದು ಅದರ ಪ್ರಮುಖ ಉದ್ದೇಶ ಆಗಿರುತ್ತೆ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ಕಲಿಕೆಯ ಸಾಧನೆಗಳನ್ನ ಅಳೆಯುವುದು ಪರೀಕ್ಷೆಗಳ ಮುಖಾಂತರ ಮಾಡ್ತೀವಿ, ಮೌಲ್ಯಮಾಪನ ಆಗುತ್ತೆ. ಅವುಗಳೆಲ್ಲ ಉದ್ದೇಶಗಳೇ. ಪ್ರಮುಖ ಉದ್ದೇಶ ಏನಾಗುತ್ತೆ ಅಂತ ಕೇಳಿದ್ದಾರೆ. ಇವುಗಳೆಲ್ಲ ಎಲ್ಲವೂ ಉದ್ದೇಶಗಳೇ ಆಗಿರ್ತವೆ. ನೋಡಿ, ಕಲಿಕಾಕಾರರ ದೋಷಗಳನ್ನು ಗುರುತಿಸೋ ಸಹ ಮೌಲ್ಯಮಾಪನದ ಉದ್ದೇಶನೇ, ವಿದ್ಯಾರ್ಥಿಗಳಿಗೆ ಮುಂದಿನ ತರಗತಿಗಳು ಬಡ್ತಿ ನೀಡುವುದು ಸಹ ಮೌಲ್ಯಮಾಪನದ ಉದ್ದೇಶನೇ, ಎಲ್ಲವೂ ಸರಿ ಉತ್ತರಗಳೇ. ಪ್ರಮುಖ ಉದ್ದೇಶ ಏನಿರಬೇಕು? ಅವನ ಕಲಿಕೆಯ ಅನುಭವಗಳನ್ನು ಗುರುತಿಸಿ ಪರಿಹಾರ ನೀಡುವಂತದ್ದು. ನೋಡಿ, ನೀವೀಗ ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ನೀವು ಒಂದು ಪ್ರಶ್ನೆಯನ್ನ ನೋಡಿದಿರ ಅಂತಂದ್ರೆ ಕೊಟ್ಟಿರುವಂತ ನಾಲ್ಕು ಉತ್ತರಗಳು ಸರಿನೇ, ಅದರಲ್ಲಿ ಪರ್ಫೆಕ್ಟ್ ಆನ್ಸರ್ ಯಾವ್ದು ಅನ್ನೋದು ನೋಡ್ತಾ ಹೋಗ್ಬೇಕು. ಅದಕ್ಕೆ ನಮಗೆ ಶೈಕ್ಷಣಿಕ ಮನೋವಿಜ್ಞಾನ ಕಷ್ಟ ಅಂತ ಅನಿಸ್ತಾ ಹೋಗುವಂಥದ್ದು. ನಿರಂತರ ಮತ್ತೆ ಸಮಗ್ರ ಮೌಲ್ಯಮಾಪನವು, ನೋಡಿ ನಮ್ಮ ಈ ಒಂದು ವಿಭಾಗದ ಕೊನೆಯ ಪ್ರಶ್ನೆ ಸಿ ಸಿ ಗೆ ಸಂಬಂಧಿಸಿದಂತಿದೆ. ವಿದ್ಯಾರ್ಥಿ ಕೇಂದ್ರೀಕೃತವಾಗಿದೆ, ತರಗತಿ ಕೇಂದ್ರೀಕೃತವಾಗಿದೆ, ಶಿಕ್ಷಕ ಕೇಂದ್ರೀಕೃತ, ಯಾವುದು ಅಲ್ಲ ಅಂತ ಇದೆ. ನೋಡಿ, ನಿಮ್ಗೆ ಎಲ್ರಿಗೂ ಗೊತ್ತು ಸಿ ಸಿ ಇ ಎನ್ನುವಂಥದ್ದು ಸ್ಟೂಡೆಂಟ್ ಓರಿಯೆಂಟೆಡ್, ಶಿಕ್ಷ ವಿದ್ಯಾರ್ಥಿ ಕೇಂದ್ರಿತವಾಗಿರುವಂತಹ ಒಂದು ಮೌಲ್ಯಮಾಪನ ಆಗಿರುತ್ತೆ. ಸ್ನೇಹಿತರೆ, ಇದಿಷ್ಟು ಸಂಪೂರ್ಣವಾಗಿ ಒಟ್ಟು ಒಂದು ಇಪ್ಪತ್ತೈದು ಪ್ರಶ್ನೆಗಳು ಜೊತೆಗೆ ಒಟ್ಟು ನಾವಿಲ್ಲಿ ಇನ್ನೂರ ಇಪ್ಪತ್ತೈದು ಪ್ರಶ್ನೆಗಳು ಸರಿಸುಮಾರು ಹತ್ತು ಕಾನ್ಸೆಪ್ಟ್ ಅಲ್ಲಿ ಮುಗಿಸಿದ್ದೇವೆ. ಹತ್ತು ಕಾನ್ಸೆಪ್ಟ್, ಆಲ್ಮೋಸ್ಟ್ ಹತ್ತು ಕಾನ್ಸೆಪ್ಟ್. ಹತ್ತು ಕಾನ್ಸೆಪ್ಟ್ ಯಾವ ಸರ್? ನಾನು ಈ ವಿಡಿಯೋ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೀನಿ ಹತ್ತು ಕಾನ್ಸೆಪ್ಟ್ಗಳು ಯಾವ್ಯಾವು ಎನ್ನುವಂಥದ್ದು. ಎಸ್, ಇದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾಗಿ ಒಂದು ನಾನು ಒಂದು ಪ್ಲೇ ಲಿಸ್ಟ್ ಅನ್ನೇ ಮಾಡ್ತೀನಿ. ಆ ಪ್ಲೇ ಲಿಸ್ಟ್ ಅಲ್ಲಿ ಆಲ್ರೆಡಿ ಮಾಡಿಟ್ಟಿದ್ದೀನಿ. ಆ ಪ್ಲೇ ಲಿಸ್ಟ್ ಅಲ್ಲಿ ನಾನು ಇದನ್ನ ಆಡ್ ಮಾಡ್ತಾ ಹೋಗ್ತೀನಿ. ಆ ಫಸ್ಟ್ ಪ್ಲೇ ಲಿಸ್ಟ್ ಅನ್ನು ನೋಡಿದ್ರೆ ನಿಮ್ಗೆ ಕನಿಷ್ಠ ಪಕ್ಷ ಒಂದು ಏಳು ಅಂಕಗಳಾದ್ರೂ ಈ ಒಂದು ವಿಭಾಗದಿಂದ ಬರುತ್ತೆ. ಎಷ್ಟು? ಒಟ್ಟು ಮೂವತ್ತು ಪ್ರಶ್ನೆಗಳಿಗೆ ಕನಿಷ್ಠ ಪಕ್ಷ ಏಳು ಅಂಕಗಳು ಈ ವಿಧಾನದಿಂದ ಬರ್ತಾ ಹೋಗ್ತವೆ. ಈ ರೀತಿಯಾಗಿ ಯೋಚನೆ ಮಾಡಿದ್ರೆ ಇಷ್ಟು ಅಂಕಗಳು ಬರ್ತಾ ಹೋಗ್ತವೆ. ಸೊ ಉಳಿದಂತವು ಅಂತಂದ್ರೆ ಇನ್ನೊಂದು ಸೀರೀಸ್ ಅನ್ನ ಮಾಡಿದೀನಿ, ಅಲ್ಲೂ ನೀವು ಅದನ್ನ ಓದ್ತಾ ಇದ್ರೆ ಅಲ್ಲಿ ನಿಮ್ಗೊಂದು ಅಲ್ಲೊಂದು ಏಳು ಅಂಕಗಳು ಬರ್ತವೆ. ಇನ್ನ ಮುಂದೆ ಒಂದು ಸೀರೀಸ್ ಅನ್ನ ಮಾಡ್ತೀನಿ, ಅಲ್ಲಿ ನೀವು ನೋಡ್ತಾ ಇದ್ರೆ ಅಲ್ಲೊಂದು ಕನಿಷ್ಠ ಹತ್ತು ಅಂಕಗಳು ಬರ್ತಾ ಹೋಗ್ತವೆ. ನೋಡಿ, ಒಟ್ಟು ನೀವು ಒಂದು ಐನೂರು ಆರ್ನೂರು ಪ್ರಶ್ನೆಗಳು ನೋಡ್ಕೊಂಡ್ರೆ ಸರಿ ಸುಮಾರಾಗಿ ಒಂದು ಇಪ್ಪತ್ತೈದು ಅಂಕಗಳನ್ನ ತೆಗೆದುಕೊಳ್ಳೋದಕ್ಕೆ ನೀವು ಆಲ್ಮೋಸ್ಟ್ ಸಿದ್ಧರಿರ್ತೀರಾ ಅಂತ ಅರ್ಥ. ಎಸ್ ಸ್ನೇಹಿತರೆ, ಇದಾಗಿತ್ತು ಹಿಂದಿನ ತರಗತಿ. ಇದೇ ರೀತಿಯ ಮತ್ತಷ್ಟು ತರಗತಿಗಳಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತ ಎಲ್ಲಾ ತರಗತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ನಾನು ಮುಗಿಸ್ತಾ ಇದ್ದೇನೆ. ನೀವೆಲ್ಲಾ ವಿಡಿಯೋಗಳನ್ನ ನೋಡ್ಬೋದು. ನಮ್ಮದು ಕೇವಲ ಇಪ್ಪತ್ತೈದರಿಂದ ಮೂವತ್ತು ನಿಮಿಷಗಳಲ್ಲೇ ಇರುತ್ತೆ. ಏನಕ್ಕೆ ಇದು ನಿಮ್ಗೆ ಆ ಇಪ್ಪತ್ತೈದು ನಿಮಿಷದಲ್ಲಿ ಒಂದು ಇಪ್ಪತ್ತೈದು ಪ್ರಶ್ನೆ ವಿತ್ ವಿಶ್ಲೇಷಣೆಯೊಂದಿಗೆ ನಾವು ಮಾಡಿದಾಗ ನಿಮ್ಗೆ ಏನಾಗುತ್ತೆ, ಅದು ಬೇಗ ಆನ್ಸರ್ಸ್ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಎಸ್ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ನಮ್ಮ ಮತ್ತೊಮ್ಮೆ ಭೇಟಿಯಾಗೋಣ. ನಿಮಗೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.